ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳು ದೂರವಾಗಲಿ, ನಕಾರಾತ್ಮಕತೆ ಅನ್ನೋದು ನಿಮ್ಮ ಮನವನ್ನು ಹಾಗೆ ನಿಮ್ಮ ಮನೆಯನ್ನು ಬಿಟ್ಟು ದೂರವಾಗಲಿ ಅಂತೇಳಿ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಾನು ಇವತ್ತು ಹಾಗೆ ನಿನ್ನೆ ಒಂದು ವಿಡಿಯೋನ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಯೂಟ್ಯೂಬ್ ಚಾನಲ್ಗೆ, ನನ್ನ ಅಡುಗೆ ಚಾನಲ್ಗೆ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲೂ ಕೂಡ ನಾನು ಸಮೃದ್ಧಿಗೆ ಕೆಲವು ಟಿಪ್ಸ್ಗಳನ್ನು ಹೇಳಿದ್ದೀನಿ. ಇಷ್ಟ ಇದ್ದವರು ಆ ವಿಡಿಯೋನ ಹೋಗಿ ನೋಡಿ ಸ್ನೇಹಿತರೆ. ಅದರಲ್ಲೂ ನಿಮ್ಮ ಜೀವನಕ್ಕೆ ಉತ್ತಮವಾದ ಮಾಹಿತಿಗಳೇ ಸಿಗ್ತವೆ ಸ್ನೇಹಿತರೆ. ಕಾರಣವಿಲ್ಲದೆ ಜೀವನದಲ್ಲಿ ಏನೂ ನಡೆಯೋದಿಲ್ಲ. ನಮ್ಮ ಜೀವನದಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಒಂದು ಯಶಸ್ಸನ್ನು ಕಂಡಿದ್ದೀವಿ, ಗೆಲುವನ್ನು ಕಂಡಿದ್ದೀವಿ, ಕಷ್ಟಪಟ್ಟು ಹಗಲು ರಾತ್ರಿ ಅಂದೇ ದುಡಿದು ಒಂದು ಮಟ್ಟವನ್ನು ತಲುಪಿದ್ದೀವಿ, ಕಾರ್ ತಗೊಂಡಿದ್ದೀವಿ, ಮನೆ ಕಟ್ಸಿದ್ದೀವಿ, ಒಡವೆ ಖರೀದಿ ಮಾಡಿದ್ವಿ, ಒಳ್ಳೆ ಸೀರೆಯನ್ನು ತಗೊಂಡಿದ್ದೀವಿ ಅಂದಾಗ, ಉಟ್ಕೊಂಡು ಓಡಾಡ್ತಾ ಇದ್ದೀವಿ ಅಂದಾಗ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳೋದು ಸಹಜನೇ. ಮನುಷ್ಯನ ಕಣ್ಣ ದೃಷ್ಟಿಗೆ ಕಲ್ಲೇ ಸಿಡಿಯುತ್ತಂತೆ ಸ್ನೇಹಿತರೆ. ಈ ಮಾತು ಗಾದೆ ಅಷ್ಟೇ ಅಲ್ಲ, ಇದು ಸತ್ಯ ನಿತ್ಯದ ಅನುಭವ ಕೂಡ ಆಗಿದೆ. ಒಂದೊಂದ್ಸರಿ ನಾವೇ ಅನ್ಕೊಳ್ತೀವಲ್ವ, ಎಲ್ಲ ವ್ಯವಹಾರ ಚೆನ್ನಾಗಿ ನಡೀತಾ ಇತ್ತು, ನಮ್ಮ ಜೀವನ ಹಿಂದೆ ತುಂಬ ಚೆನ್ನಾಗಿತ್ತು, ಇದ್ದಕ್ಕಿದ್ದ ಹಾಗೆ ಯಾಕೆ ನಮ್ಮ ಜೀವನದಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ, ತುಂಬ ಸಂಕಟಗಳು ಬಾಧೆಗಳು ಉಂಟಾಗ್ತಾ ಇದ್ದಾವೆ ಅಂತೇಳಿ ನಮಗೆ ಅನಿಸ್ಲಿಕ್ಕೆ ಶುರುವಾಗುತ್ತಲ್ಲ. ಇದಕ್ಕೆ ಕೂಡ ನಕಾರಾತ್ಮಕತೆ ಮತ್ಮಕತೆ ಅಂದರೆ ನೆಗೆಟಿವ್ ಎನರ್ಜಿ ಕಾರಣ ಆಗಿರುತ್ತೆ, ಜನರ ಕೆಟ್ಟ ದೃಷ್ಟಿ, ಕಣ್ಣ ದೃಷ್ಟಿ ಕಾರಣ ಆಗಿರುತ್ತೆ. ಹಾಗೆ ಕೆಲವೊಮ್ಮೆ ಇನ್ನೊಬ್ಬರು ನಮ್ಮ ಬಗ್ಗೆ ಹೊಟ್ಟೆ ಕಿಚ್ಚು ಪಟ್ಟು ನಮ್ಮ ಮೇಲೆ ಏನಾದರೂ ಕೆಲವು ಶಕ್ತಿಗಳನ್ನು, ಮಾಟ ಮಂತ್ರದ ಶಕ್ತಿಗಳನ್ನು ಪ್ರಯೋಗ ಮಾಡಿದಾಗ ಕೂಡ ನಮಗೆ ಈ ರೀತಿ ಅಡೆತಡೆಗಳು ಜೀವನದಲ್ಲಿ ಉಂಟಾಗ್ತಾ ಇರ್ತವೆ ಸ್ನೇಹಿತರೆ. ಇದಕ್ಕಾಗಿ ಇದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು ಯಾರೋ ಹೇಳಿದ್ರು ಅಂತೇಳಿ ಪರಿಹಾರ ಮಾಡ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ನಾವು ಸರಳವಾದ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ಅದಕ್ಕಿಂತ ಹೆಚ್ಚಿನ ಪರಿಣಾಮಕಾರಿ ರಿಸಲ್ಟ್ ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಈ ಜಗತ್ತಿನಲ್ಲಿ, ಈ ಬ್ರಹ್ಮಾಂಡದಲ್ಲಿ ಎಲ್ಲದಕ್ಕಿಂತ ದೊಡ್ಡ ಶಕ್ತಿ ಅಂದರೆ ಅರಿವಿನ ಶಕ್ತಿ. ಅದು ನಮಗೆ ಸಿಗೋದೇ ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾದಾಗ. ಆ ಗುರುವಿನ ಪಾದಗಳಲ್ಲೇ ನಾವು ಸಮರ್ಪಣೆಯಾಗ್ಬಿಟ್ರೆ ಖಂಡಿತ ಇಂಥ ಕೆಟ್ಟ ಜನರಿಂದ, ಕೆಟ್ಟ ಜನರ ಒಂದು ನಕಾರಾತ್ಮಕತೆಯ ಒಂದು ಪ್ರಭಾವದಿಂದ ನಾವು ತಪ್ಪಿಸ್ಕೊಳ್ಬೋದು ಸ್ನೇಹಿತರೆ. ಗುರುವು ನಮಗೆ ಹಂತ ಹಂತವಾಗಿ ಮಾರ್ಗದರ್ಶನ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಪರಿಪೂರ್ಣವಾಗಿ ಬಾಬಾನಲ್ಲಿ ಶರಣಾಗಬೇಕು. ಖಂಡಿತ ಎಂಥ ದೊಡ್ಡ ಕೆಟ್ಟ ದೃಷ್ಟಿಯ ಪ್ರಭಾವವೇ ನಮ್ಮ ಮೇಲಿರಲಿ, ಆ ಗುರು, ಆ ದಯಾಮಯ, ಆ ಕರುಣಾಮಯನಾದ, ಆ ಪ್ರೇಮಮಯ್ಯಾದ ಸಾಯಿ ನಮ್ಮನ್ನು ಕಾಪಾಡ್ತಾರೆ ಸ್ನೇಹಿತರೆ. ಅಂತ ಕೆಲವು ಪರಿಹಾರಗಳನ್ನು ತಿಳಿಸ್ತೀನಿ. ಅಂದರೆ ಅಮಾವಾಸ್ಯೆ ನಾಳೆ ಇದೆ ಅಲ್ವಾ, ಅಮಾವಾಸ್ಯೆಗೆ ಹುಣ್ಣಿಮೆಗೆ ಗ್ರಹಣ ಇದ್ದಾಗ ಇಂತಹ ಸಂದರ್ಭದಲ್ಲಿ ನಕಾರಾತ್ಮಕತೆ ಅನ್ನೋದು ನಮ್ಮನ್ನು ಹೆಚ್ಚಾಗಿ ಕಾಡುತ್ತೆ ಸ್ನೇಹಿತರೆ. ಅಂದರೆ ಗ್ರಹಣದ ಸಂದರ್ಭದಲ್ಲಿ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಸಂದರ್ಭದಲ್ಲಿ ಪ್ರಕೃತಿಯ ಮೇಲೆ ಪ್ರಕೃತಿ ಕೆಲವೊಂದು ವೈಪರೀತ್ಯಗಳಿಗೆ ಕಾರಣವಾಗುತ್ತೆ. ಹಾಗೆ ಗ್ರಹಣದ ಪ್ರಭಾವ ಕೂಡ ಮನುಷ್ಯರ ಮೇಲೆ, ಪ್ರಕೃತಿಯ ಮೇಲೆ ಉಂಟಾಗೇ ಆಗತ್ತೆ ಸ್ನೇಹಿತರೆ. ಎಷ್ಟೇ ನಾವು ಮೌಢ್ಯ ಅಂತ ಹೇಳಿ ಇವನ್ನೆಲ್ಲ ಅಲ್ಲಗಳೆದ್ರು ಇದರ ಪರಿಣಾಮ ನಮ್ಮ ಮೇಲೆ ಆಗೇ ಆಗತ್ತೆ. ಒಂಥರ ನಿಗೂಢ ಗಂಟು, ಇದನ್ನು ಬಿಡಿಸಿ ನೋಡಲಿಕ್ಕೆ ಆಗೋದೇ ಇಲ್ಲ ಸ್ನೇಹಿತರೆ.
ನಿಗೂಢವಾಗಿ ಅದರ ಒಳಪೆಟ್ಟುಗಳು ನಮ್ಮನ್ನು ಆವರಿಸ್ತಾನೆ ಇರ್ತವೆ ಸ್ನೇಹಿತರೆ. ದೇಹದ ಮೇಲೆ ಅದರ ಹೊಡೆತದ ಗುರುತುಗಳು ಕಾಣಿಸೋದಿಲ್ಲ, ಆದರೆ ಒಳ ಹೊಡೆತಗಳು ನಮಗೆ ಕಾಣಿಸ್ತವೆ ಸ್ನೇಹಿತರೆ. ಅದೇ ನೋವಾಗಿರ್ಬೋದು, ಸಂಕಟ, ಅನಾರೋಗ್ಯ, ಅಡೆತಡೆಗಳು, ಕೆಲಸದಲ್ಲಿ ಒಂದು ಉನ್ನತಿ ಇಲ್ಲ, ಮನೆಯಲ್ಲಿ ಏನೋ ಒಂಥರ ಕಿರಿಕಿರಿ, ಜಗಳ, ಈ ರೀತಿಯಾಗಿ ಸಮಸ್ಯೆಗಳು ಉಂಟಾಗ್ತಾ ಇರ್ತವೆ ಸ್ನೇಹಿತರೆ. ಮೊದಲನೆಯದಾಗಿ ನಾವು ಸದಾ ಕಿರಿಕಿರಿ ಮಾಡ್ಕೊಳ್ತಾ ಇರ್ತೀವಿ ಮನಸ್ಸಲ್ಲಿ. ಅಂದರೆ ನೆಗೆಟಿವ್ ಎನರ್ಜಿಯನ್ನೇ ನಾವು ಆಹ್ವಾನಿಸ್ತಾ ಇರ್ತೀವಿ. ಹೇಗಪ್ಪ ಅಂದರೆ, ನಮ್ಮ ಜೀವನ ಹೀಗಾಗ್ತು, ಸರಿ ಆಗುತ್ತೋ ಇಲ್ಲೋ, ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಏನೂ ಸರಿ ಇಲ್ಲ, ತುಂಬ ಕಷ್ಟ ಇದೆ, ತುಂಬ ಸಮಸ್ಯೆಗಳಿದ್ದಾವೆ, ನಮ್ಮ ಹಣೆ ಬರ ಇಷ್ಟೇ ಆಗೋಯ್ತು, ನಾವು ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀವೋ ಇಲ್ಲವೋ, ಈ ರೀತಿಯಾಗಿ ನೆಗೆಟಿವ್ ವಿಚಾರಗಳನ್ನೇ ಪದೇ ಪದೇ ನಮ್ಮ ಮನಸ್ಸಲ್ಲಿ ನಾವು ಅಂದ್ಕೊಂಡಾಗ ಕೂಡ ಈ ಪ್ರಕೃತಿ ಆಗಿರ್ಬೋದು, ಈ ಗ್ರಹಣದ ಪ್ರಭಾವ ಆಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಯ ಪ್ರಭಾವ ಆಗಿರ್ಬೋದು, ನೆಗೆಟಿವ್ ಎನರ್ಜಿಯನ್ನೇ ನಮಗೆ ಸಾಕಾರ ಮಾಡಿ ಕೊಡುತ್ತೆ ಸ್ನೇಹಿತರೆ. ಅಂದರೆ ನಾವು ಏನು ಬಯಸ್ತೀವೋ ಅದೇ ನಮಗೆ ತುಂಬ, ನಾವು ಏನು ಬಯಸ್ತೀವಲ್ವ ಅದು ಅಮಾವಾಸ್ಯೆ ಆಗಿರ್ಬೋದು, ಗ್ರಹಣದ ಸಮಯದಲ್ಲಾಗಿರ್ಬೋದು, ಅದರ ಪ್ರಭಾವ ತೀವ್ರವಾಗಿರುತ್ತೆ. ಒಳ್ಳೆಯದನ್ನು ಪಡ್ಕೊಳ್ಬೋದು, ಕೆಟ್ಟದನ್ನು ಪಡ್ಕೊಳ್ಬೋದು. ಈ ಸಮಯದಲ್ಲಿ ನಾವು ಇಂತಹ ಸಮಯದಲ್ಲಿ ಇಂಥದ್ದೇ ಆಲೋಚನೆಗಳು ಮಾಡ್ತಾ ಇದ್ದೀವಿ. ಗ್ರಹಣದ ಒಂದು ವಾರದ ಹಿಂದಿನ ಸಮಯ ಆಗಿರ್ಬೋದು, ಅಮಾವಾಸ್ಯೆಯ ಹಿಂದಿನ ಸಮಯ ಆಗಿರ್ಬೋದು, ಹಾಗೆ ಹುಣ್ಣಿಮೆಯ ಹಿಂದಿನ ಸಮಯ ಆಗಿರ್ಬೋದು. ಹುಣ್ಣಿಮೆ ಬರ್ತಾ ಇದೆ, ಅಮಾವಾಸ್ಯೆ ಬರ್ತಾ ಇದೆ, ಗ್ರಹಣಗಳು ಬರ್ತಾ ಇದ್ದಾವೆ, ಏನಾಗುತ್ತೆ ಏನೋ, ಸಮಸ್ಯೆ ಆಗ್ತವೇನೋ, ಏನಾದರೂ ಅನಾಹುತ ನಡೆಯುತ್ತೇನೋ, ಈ ರೀತಿ ಅಂದ್ಕೊಂಡಾಗ ಅದರ ಪ್ರಭಾವವೇ ನಮ್ಮ ಮೇಲೆ ಆಗತ್ತೆ ಸ್ನೇಹಿತರೆ. ನಾವು ಏನು ಬಯಸ್ತೀವೋ ಅದೇ ರೀತಿಯ ವಿಚಾರಗಳು ನಮ್ಮ ಜೀವನದಲ್ಲಿ ಜರುಗಲಿಕ್ಕೆ ಶುರುವಾಗ್ತವೆ. ಹಾಗಾಗಿ ನಾವು ಯಾವತ್ತೂ ನಮ್ಮ ಮನಸ್ಸಿಗಿಂತ, ನಮ್ಮ ಆತ್ಮಬಲಕ್ಕಿಂತ ದೊಡ್ಡ ಶಕ್ತಿ ಯಾವುದೂ ಇಲ್ಲ ಸ್ನೇಹಿತರೆ. ಯಾಕಂದರೆ ಭಗವಂತನ ವಾಸವೇ ಆತ್ಮದ ರೂಪದಲ್ಲಿ ನಮ್ಮ ಜೊತೆ ಇದೆ ಅಂದಮೇಲೆ ನಮ್ಮಲ್ಲಿ ಎಲ್ಲ ರೀತಿಯ ಶಕ್ತಿಗಳು ಇದ್ದಾವೆ ಅಂತೇಳಿ ನಾವು ತಿಳ್ಕೊಳ್ಬೇಕು. ಅದೇ ಪ್ರಕಾರ ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರುತ್ತೆ ನಮ್ಮ ಮೇಲೆ ಅಂತೇಳಿ ನಾವು ಬಲವಾಗಿ ನಂಬಿ ದೃಢವಾದ ವಿಶ್ವಾಸದೊಂದಿಗೆ ಕಷ್ಟ ಬಂದಿದವ ಬರಲಿ ಬಿಡು, ಅವೆಲ್ಲ ಅವು ಬಂದ ಹಾಗೆ ಹೋಗ್ಬಿಡ್ತವೆ, ಅವೇನೂ ನಮ್ಮ ಜೊತೆ ಅವೆಂದಿಗೂ ನಮ್ಮ ಹತ್ರ ನಿಲ್ಲೋದಿಲ್ಲ ಅನ್ನುವ ದೃಢ ಸಂಕಲ್ಪವನ್ನು ನಾವು ಮೊದಲು ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ಬೇಕು. ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡಿರುವ ಈ ಸಂಕಲ್ಪವೇ ನಮ್ಮ ಸುಪ್ತ ಮನಸ್ಸು ಅದನ್ನು ಜಾಗೃತಗೊಳಿಸಿಕೊಡ್ಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಮನಸ್ಸಲ್ಲಿ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಸಕಾರಾತ್ಮಕ ವಿಚಾರಗಳನ್ನೇ ನಮ್ಮ ಮನಸ್ಸಲ್ಲಿ ತುಂಬಿಸ್ಕೊಳ್ಬೇಕು. ಸಮಸ್ಯೆಗಳು ಬಂದೇ ಬರ್ತವೆ, ಜೀವನ ಅಂದಮೇಲೆ ಏರು ಇಳಿತಗಳು ಕಾಣಲೇಬೇಕು ನಾವು ಅಲ್ವಾ. ಕೆಲವೊಂದು ನಮಗೆ ಪಾಠ ಕೊಟ್ಟರೆ, ಕೆಲವೊಂದು ನಮಗೆ ಜೀವನದಲ್ಲಿ ಅರ್ಥಯುತವಾಗಿ ಬದುಕಬೇಕು ಅನ್ನುವ ಸಾರವನ್ನು ಕಲಿಸ್ತವೆ. ಕೆಲವೊಂದು ನಮ್ಮ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನಾವು ಅನುಭವಿಸಲೇಬೇಕಾಗಿರುತ್ತೆ. ಹಾಗಾಗಿ ಯಾವುದೇ ರೀತಿ ನಾವು ಮನಸ್ಸನ್ನು ದುರ್ಬಲಗೊಳಿಸ್ಕೊಳ್ಳದೆ ನಾವು ಬಂದದ್ದೆಲ್ಲ ಬರಲಿ, ಜೀವನದಲ್ಲಿ ಧೈರ್ಯವಾಗಿ ನಿಲ್ಲಬೇಕು. ಆತ್ಮವಿಶ್ವಾಸದಿಂದ ನಾವು ಗುರುವಿನಲ್ಲಿ ಒಂದು ಸಮರ್ಪಣಾ ಭಾವವನ್ನು ಹೊಂದಬೇಕು. ಸಮರ್ಪಣಾ ಭಾವವನ್ನು ಹೊಂದಿದಾಗ ಆ ಗುರುವು ನಮಗೆ ಖಂಡಿತ ಒಂದು ಮಾರ್ಗವನ್ನು ತೋರಿಸೇ ತೋರಿಸ್ತಾರೆ ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಸ್ನೇಹಿತರೆ. ಹಾಗಾಗಿ ಆ ಗುರುವನ್ನು ದೃಢವಾಗಿ ನಂಬಿ ಅವರ ಪಾದಗಳಲ್ಲಿ ನಮ್ಮ ಎಲ್ಲ ಸಮಸ್ಯೆಗಳನ್ನು ಹಾಗೆ ಇಚ್ಛೆಗಳನ್ನು ಶರಣಾಗಿಸಿ ಪ್ರಾಮಾಣಿಕವಾಗಿ ನಮ್ಮ ನಿತ್ಯ ಕರ್ಮವನ್ನು ಮಾಡ್ತಾ ಹೋಗಬೇಕು. ಖಂಡಿತ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ಹಾಗೆ ಸ್ನೇಹಿತರೆ, ನಾವು ಮನೆಗೆ ಏನೋ ಒಂದು ವಸ್ತುವನ್ನು ತಂದಿರ್ತೀವಿ, ಹೊಸ ವಸ್ತು ಆಗಿರ್ಬೋದು, ಕಾರ್ ಆಗಿರ್ಬೋದು, ಹಾಗೆ ಬಂಗಾರ ಆಗಿರ್ಬೋದು, ಒಡವೆ ಆಗಿರ್ಬೋದು. ಯಾವುದೇ ಕಾರಣಕ್ಕೂ ತಂದ ತಕ್ಷಣ ಇಪ್ಪತ್ನಾಲ್ಕು ಗಂಟೆಗಳವರೆಗೆ ಅವನ್ನು ಬೇರೆಯವರಿಗೆ ತೋರಿಸಲೇಬಾರ್ದು.
ತಂದ ತಕ್ಷಣ ಅದನ್ನು ದೇವರೆದುರಿಗೆ ಇಟ್ಟು ಸ್ವಲ್ಪ ಅದರ ಮೇಲೆ ನೀರನ್ನು ಚುಮುಕಿಸಿ ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಒಂದು ಹೂವನ್ನು ಇಟ್ಟು ಮೊದಲಿಗೆ ನಾವು ದೇವರಿಗೆ ಸಮರ್ಪಣೆ ಮಾಡಿಬಿಡಬೇಕು. ದೇವರಿಗೆ ಸಮರ್ಪಣೆ ಆಗಿ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಅದನ್ನು ನಾವು ಉಪಯೋಗಿಸ್ಬೇಕು. ಒಡವೆ ಒಡವೆಗಳನ್ನಾಗಿರ್ಬೋದು, ಬೆಳ್ಳಿ ಸಾಮಾನುಗಳನ್ನಾಗಿರ್ಬೋದು ಸ್ನೇಹಿತರೆ, ಮೊದಲು ನಾವು ದೇವರಿಗೆ ಸಮರ್ಪಣೆ ಮಾಡಬೇಕು. ಹಾಗಾದರೆ ಹೊಸ ಬಟ್ಟೆ ತಂದಿದ್ದೀವಿ, ಹೊಸ ರೇಷ್ಮೆ ಸೀರೆ ತಂದಿದ್ದೀವಿ, ಅದನ್ನು ಕೂಡ ದೇವರಿಗೆ ಸಮರ್ಪಣೆ ಮಾಡಬೇಕಂದ್ರೆ ಖಂಡಿತ ಮಾಡ್ಬೋದು ಸ್ನೇಹಿತರೆ. ಅಂದರೆ ಒಂದು ರೇಷ್ಮೆ ಸೀರೆ ತಂದಿದ್ದೀವಿ, ಹೊಸ ಬಟ್ಟೆಗಳನ್ನು ಮಕ್ಕಳಿಗೋಸ್ಕರ ತಂದಿದ್ದೀವಿ ಅಂದರೆ ಅದರ ಅಂಚಿಗೆ ಸ್ವಲ್ಪ ಅರಿಶಿನವನ್ನು ಸ್ಪರ್ಶ ಮಾಡಬೇಕು. ಕೆಂಪು ಕುಂಕುಮವನ್ನು ಹಚ್ಚಬಾರ್ದು, ಅರಿಶಿನವನ್ನು ಹಚ್ಚಿ ಅದು ಯಾವುದೇ ಹೊಸ ಬಟ್ಟೆ ಆಗಿರಲಿ ಅರಿಶಿನವನ್ನು ಹಚ್ಚಿ ಅದನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು. ಅಂದರೆ ದೇವರ ಎದುರಿಗೆ ನಾವು ತಂದಿರೋ ಬಟ್ಟೆ ಕವರ್ಗಳನ್ನೆಲ್ಲ ಒಂದು ಮಣೆ ಮೇಲೆ ಇಟ್ಟು ಅದ್ರ ಮೇಲೆ ಆ ಹೊಸ ಬಟ್ಟೆಗಳ ಮೇಲೆ ಸ್ವಲ್ಪ ಸ್ವಲ್ಪ ಅರಿಶಿನವನ್ನು ಹಚ್ಚಿ ಅದನ್ನು ದೇವರಿಗೆ ಸಮರ್ಪಣೆ ಮಾಡಿ ನಂತರ ನಾವು ಅದನ್ನು ಉಪಯೋಗಿಸ್ಬೇಕು. ಅಂದರೆ ಏನು ಗೊತ್ತಾ, ನಾವು ಬಂಗಾರ ಆಗಿರ್ಬೋದು, ಬೆಳ್ಳಿ ಸಾಮಾನು ತಂದಿದ್ದೀವಿ, ಹಾಗೆ ವಸ್ತ್ರವನ್ನು ತಂದಿದ್ದೀವಿ ಅಂದಾಗ ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಆ ಭಗವಂತನಿಗೆ ಅರ್ಪಣೆ ಆಗ್ಬಿಡುತ್ತೆ. ಯಾವುದೇ ದೋಷಗಳಿರಲಿ, ಅದು ಬಟ್ಟೆ ಅಂಗಡಿಯಲ್ಲಾಗಿರ್ಬೋದು, ಒಡವೆ ಅಂಗಡಿಯಲ್ಲಾಗಿರ್ಬೋದು, ಯಾರೋ ಅದನ್ನು ನೋಡಿ ನಕಾರಾತ್ಮಕವಾಗಿ ಯೋಚಿಸಿರ್ತಾರೆ. ಅಂದರೆ ಅಯ್ಯೋ ಇದನ್ನು ಹಾಕೊಳ್ಳೋರು ಯಾರೋ ಏನಪ್ಪ, ಎಷ್ಟು ದುಡ್ಡು ಗಳಿಸಿದಾರೋ ಏನೋ, ಏನೇನೋ ಯೋಚನೆ ಮಾಡಿರ್ತಾರೆ, ನಮ್ಮ ಹತ್ರ ಇದನ್ನು ತಗೊಳಕ್ಕಾಗೋದಿಲ್ಲ, ಆ ಥರ ಎಲ್ಲ ಮಾತಾಡ್ಕೊಂಡಿರ್ತಾರೆ ಒಡವೆ ನೋಡಿದಾಗ, ಒಂದು ರೇಷ್ಮೆ ಸೀರೆಯನ್ನು ನೋಡಿದಾಗ. ಯಾಕಂದರೆ ಅವ್ರ ಹತ್ರ ತಗೊಳಕ್ಕಾಗಿರೋದಿಲ್ಲ. ಹಾಗಾಗಿ ಕೆಲವರು ಒಳ್ಳೆಯದನ್ನು ಯೋಚಿಸ್ತಾರೆ, ಕೆಲವರು ಕೆಟ್ಟದನ್ನು ಯೋಚಿಸಿರ್ತಾರೆ. ಅದಕ್ಕೆ ಹೀರಿಕೊಳ್ಳುವ ಸ್ವಭಾವ ಇರುತ್ತೆ. ಬಟ್ಟೆಗಾಗಿರ್ಬೋದು, ಒಡವೆ ವಸ್ತ್ರಗಳಿಗಾಗಿರ್ಬೋದು, ಒಡವೆಗಾಗಿರ್ಬೋದು. ಯಾಕಂದರೆ ಅದು ಒಂದು ಲೋಹ, ಹಾಗಾಗಿ ಅದು ಹೀರ್ಕೊಳ್ತದೆ. ಹಾಗಾಗಿ ಇಂತಹ ನಕಾರಾತ್ಮಕ ಎನರ್ಜಿ ಆ ಒಡವೆಗಳಲ್ಲಿ ಸೇರ್ಕೊಂಡಿರುತ್ತೆ. ಆಗ ಒಂದೊಂದು ಸಂದರ್ಭದಲ್ಲಿ ನಾವು ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದಾಗ ಅದರಲ್ಲಿರುವ ನೆಗೆಟಿವ್ ಎನರ್ಜಿನೆಲ್ಲ ಅವರು ತಗೊಳ್ತಾರೆ. ಅಂದ್ರೆ ಅಂದರೆ ಒಬ್ಬ ತಂದೆ ತಾಯಿಯಾಗಿ ಒಂದು ಮಗುವಿಗೆ ನಾವೇನಾದರೂ ಕೊಡಿಸ್ಬೇಕಾದ್ರೆ ಅದರಿಂದ ನಮ್ಮ ಮಕ್ಕಳಿಗೆ ಒಳ್ಳೇದಾಗತ್ತಾ, ಏನು ಹಾನಿ ಆಗೋದಿಲ್ಲ ಅಂತೇಳಿ ನೋಡಿ ಮಾಡಿ ಕೊಡಿಸ್ತೀವಲ್ವ. ಅದೇ ಥರ ನಾವು ತಂದಿರುವ ವಸ್ತುಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದಾಗ ಅದು ಒಂದು ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಅದನ್ನು ಕೂಡ ನಾವು ಭಗವಂತನಿಗೆ ಸಮರ್ಪಣೆ ಮಾಡೋ ರೀತಿಲಿ ಒಂದು ಪೂಜೆಯನ್ನು ಮಾಡಿ ಮುಗಿಸ್ಕೊಳ್ಬೇಕು. ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ಅದರಲ್ಲಿರುವ ಎಲ್ಲ ದೋಷಗಳು ನಿವಾರಣೆ ಆಗ್ತವೆ. ಯಾರೆಲ್ಲ ಆ ವಸ್ತುಗಳನ್ನು ನೋಡಿದಾಗ ಏನೆಲ್ಲ ನೆಗೆಟಿವ್ ಆಗಿ ಮಾತಾಡ್ಕೊಂಡಿರ್ತಾರಲ್ವ, ಆ ನೆಗೆಟಿವ್ ಎನರ್ಜಿ ಎಲ್ಲ ಆ ಭಗವಂತ ಹೀಲ್ ಮಾಡ್ತಾರೆ. ನಂತರ ನಾವು ಅದನ್ನು ಉಪಯೋಗಿಸಿದಾಗ ಅದು ಭಗವಂತ ಕೊಟ್ಟ ಪ್ರಸಾದದ ರೂಪದಲ್ಲಿ ನಾವು ಉಪಯೋಗಿಸ್ತೀವಿ. ಆಗ ಏನಾಗುತ್ತೆ, ಅದು ನಮಗೆ ಒಳ್ಳೆ ರೀತಿಯಲ್ಲಿ ನಮ್ಮ ಜೊತೆ ಇರುತ್ತೆ, ಅದರಿಂದ ನಮಗೆ ಒಳ್ಳೆಯದೇ ಆಗುತ್ತೆ ಸ್ನೇಹಿತರೆ. ನಾವು ಯಾವುದೇ ವಸ್ತುಗಳನ್ನು ತರಲಿ ಅದನ್ನು ಇಪ್ಪತ್ನಾಲ್ಕು ಗಂಟೆಗಳವರೆಗೆ ಹೊರಗಡೆ ಜನರಿಗೆ ತೋರಿಸ್ಬಾರ್ದು ಸ್ನೇಹಿತರೆ. ಇದನ್ನು ಅರ್ಥ ಮಾಡ್ಕೊಳ್ರಿ. ಯಾಕಂದರೆ ಒಂದು ರಾತ್ರಿ ಒಂದು ಹಗಲು ಅದನ್ನು ನಾವು ಯಾರಿಗೂ ತೋರಿಸ್ದೆ ಮನೆಯೊಳಗೆ ಇಟ್ಟು ನಂತರ ತೋರಿಸ್ದಾಗ ಏನಾಗುತ್ತೆ ಅಂದರೆ ಅದು ಹಳತಾಗ್ಬಿಡುತ್ತೆ ವಸ್ತು. ಆಗ ಅದಕ್ಕೆ ಆಗ ಅವರ ದೃಷ್ಟಿ ಅದ್ರ ಮೇಲೆ ಅಷ್ಟರ ಮೇಲೆ ಅಷ್ಟು ಪರಿಣಾಮಕಾರಿಯಾಗಿ ಬೀರೋದಿಲ್ಲ. ಅಂದರೆ ಅದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಒಂದು ಭಗವಂತನ ಸಾನ್ನಿಧ್ಯದಲ್ಲಿರುತ್ತಲ್ಲ, ಹಾಗಾಗಿ ನಾವಿವಾಗ ಒಂದು ಹೊಸ ಕಾರನ್ನು ತರ್ತೀವಿ ಅಂತ ಇಟ್ಕೊಳ್ರಿ. ಅದನ್ನು ತಂದ ತಕ್ಷಣವೇ ಹೊರಗಡೆ ಇಟ್ಟು ಎಲ್ಲರನ್ನು ಕರೆದು ತೋರಿಸಿ ಪೂಜೆ ಮಾಡೋದು ತಪ್ಪಾಗತ್ತೆ ಸ್ನೇಹಿತರೆ. ನಾವು ಅದನ್ನು ತಂದ ತಕ್ಷಣವೇ ಮನೆಯಲ್ಲಿ ಅದಕ್ಕೆ ಒಂದು ಸರಳವಾದ ಒಂದು ಪೂಜೆಯನ್ನು ಮಾಡಿ ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ ಆ ಕಾರ್ ಮೇಲೆ ನಾವು ಏನಾದರೂ ಒಂದು ಕಾರಿಗೆ ಹೊದಿಸೋ ಕವರ್ಗಳು ಬರ್ತಾವಲ್ಲ ಅದನ್ನು ಮುಚ್ಚಿ ಇಟ್ಬಿಡಬೇಕು. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅದರ ಮೇಲಿರೋ ಕವರನ್ನು ಯಾವುದೇ ಕಾರಣಕ್ಕೂ ತೆಗಿಬಾರ್ದು ಸ್ನೇಹಿತರೆ. ನಂತರ ಇಪ್ಪತ್ನಾಲ್ಕು ಗಂಟೆಗಳ ನಂತರ ನಾವು ಆ ಕಾರನ್ನು ಉಪಯೋಗಿಸ್ಬೇಕು. ನಂತರ ಅದರ ಮೇಲಿರೋ ಕವರನ್ನು ತೆಗೆದು ಪೂಜೆ ಮಾಡಿ ನಂತರ ಅಕ್ಕಪಕ್ಕದವರನ್ನೆಲ್ಲ ಕರೆದು ಅದನ್ನು ಪೂಜೆ ಮಾಡಿ ನೀವು ತೋರಿಸಿದಾಗ ಅಷ್ಟು ದೃಷ್ಟಿದೋಷ ಬೀರೋದಿಲ್ಲ ಸ್ನೇಹಿತರೆ ಅದರ ಮೇಲೆ. ಅಂದರೆ ಓಡಾಡ್ತಾ ಬರ್ತಾನೆ ಜನ ಅದನ್ನು ನೋಡಿರ್ತಾರೆ, ಆದರೆ ಅದ್ರ ಮೇಲೆ ಕವರ್ ಇರುತ್ತೆ, ಕೇಳ್ತಾ ಇರ್ತಾರೆ ಹೊಸ ಕಾರ್ ತಂದಿದ್ದಾರೆ, ಹೌದು ತಂದಿದ್ದೀವಿ, ನಾಳೆ ಪೂಜೆ ಮಾಡ್ತೀವಿ ಅಂತ ನಾವು ಹೇಳಿರ್ತೀವ. ಹಾಗಾಗಿ ಅವರು ಅದನ್ನು ಪೂರ್ಣ ಪ್ರಮಾಣದಲ್ಲಿ ನೋಡಿರಲ್ಲ, ಯಾಕಂದರೆ ಅದನ್ನು ಮುಚ್ಚಿಟ್ಟಿರ್ತೀರಲ್ಲ, ಹಾಗಾಗಿ ಅವರ ದೃಷ್ಟಿ ಆ ಕವರ್ ಮೇಲೆ ಬಿದ್ದು ಹೋಗ್ಬಿಟ್ಟಿರುತ್ತೆ ಆಗಲೇ. ಖಂಡಿತ ನಿಮ್ಮ ಕಾರಿಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಮತ್ತು ಯಾವುದೇ ರೀತಿ ನಕಾರಾತ್ಮಕತೆ ಅನ್ನೋದು ಆ ಕಾರಿನ ಮೇಲೆ ಆಗಿರ್ಬೋದು, ಅದರ ಮೇಲೆ ಓಡಾಡೋರ ಮೇಲೆ ಬೀರೋದಿಲ್ಲ ಸ್ನೇಹಿತರೆ. ಯಾಕಂದರೆ ಮನುಷ್ಯರ ಕೆಟ್ಟ ದೃಷ್ಟಿಗೆ ಕಲ್ಲೇ ಸಿಡಿಯುತ್ತೆ ಸ್ನೇಹಿತರೆ, ಅಷ್ಟು ಪ್ರಭಾವ ಇರುತ್ತೆ. ಕೆಲವರು ಜೀವನದಲ್ಲಿ ತುಂಬ ಚೆನ್ನಾಗಿರ್ತಾರೆ, ತುಂಬ ಚೆನ್ನಾಗಿ ವ್ಯವಹಾರಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಒಡವೆ ವಸ್ತ್ರಗಳನ್ನು ಕೊಂಡ್ಕೊಳ್ತಾ ಇರ್ತಾರೆ, ಮಕ್ಕಳು ಕೂಡ ಉತ್ತಮವಾಗಿ ಓದ್ತಾ ಇರ್ತಾರೆ. ಈ ರೀತಿ ಎಲ್ಲ ಇರುತ್ತೆ. ಈ ರೀತಿ ಎಲ್ಲ ಇದ್ದಾಗ ಅಕ್ಕಪಕ್ಕ ಜನ ಆಗಿರ್ಬೋದು, ನಮ್ಮ ಸಂಬಂಧಿಕರಾಗಿರ್ಬೋದು, ಪದೇ ಪದೇ ನಮ್ಮ ಮನೆಗೆ ಬಂದು ಹೋಗ್ತಾ ಇರ್ತಾರೆ. ಅವರೆಲ್ಲರೂ ಅಂದ್ಕೊಳ್ತಾರೆ, ನಾವೇನಪ್ಪ ಇಷ್ಟು ವರ್ಷ ದುಡಿದ್ರು, ಇಷ್ಟು ವರ್ಷ ಕಷ್ಟಪಟ್ಟರು, ನಮ್ಮಿಂದ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಇವ್ರು ಇನ್ನೂ ಮೊನ್ನೆ ಮೊನ್ನೆ ಮದುವೆಯಾಗಿ ಇಷ್ಟೆಲ್ಲ ಸಮೃದ್ಧಿಯನ್ನು ಗಳಿಸ್ಬಿಟ್ರಲ್ಪ, ನಮ್ಮ ಹಣೆ ಬರ ಏನು, ಇವ್ರ ಹಣೆ ಬರ ಏನಪ್ಪ, ಅದು ಹೇಗೆ ಮಾಡಿಬಿಟ್ಟೆಲ್ಲಪ್ಪ, ನಮಗೆ ಮೋಸ ಮಾಡಿಬಿಟ್ಟೆ, ಇವ್ರಿಗೆ ಒಳ್ಳೇದು ಮಾಡಿಬಿಟ್ಟೆ, ಈ ರೀತಿಯೆಲ್ಲ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಕೆಲವರು ಒಳ್ಳೇದಾಗ್ಲಪ್ಪ ಇವ್ರಿಗೆ ಚೆನ್ನಾಗಿರ್ರಿ ಅಂತ ಹೇಳಿ ಮುಕ್ತವಾಗಿ ಮುಗ್ಧತೆಯಿಂದ ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡೋರು ಇದ್ದಾರೆ. ಕೆಲವರು ಒಳೊಳಗೆ ಹೊಟ್ಟೆ ಕಿಚ್ಚನ್ನು ಪಟ್ಟು ಮೇಲ್ಮುಖವಾಗಿ ಆಶೀರ್ವಾದ ಮಾಡೋರು ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಅವರ ಕೆಟ್ಟ ದೃಷ್ಟಿಯಿಂದ ನಾವು ಮೊದಲು ತಪ್ಪಿಸ್ಕೊಳ್ಬೇಕು. ಆಗ ನಮ್ಮ ಜೀವನದಲ್ಲಿ ನಾವು ಒಳ್ಳೆಯದನ್ನು ಅನುಭವಿಸ್ತೀವಿ. ಈ ರೀತಿಯಾಗಿ ನಾವು ಜನರ ಕೆಟ್ಟ ದೃಷ್ಟಿಯಿಂದ, ಕಣ್ಣ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳುವ ಬುದ್ಧಿವಂತಿಕೆಯನ್ನು ಕಲಿಬೇಕು. ನೇರವಾಗಿ ವಸ್ತುಗಳನ್ನು ಕೊಂಡು ತಂದ ತಕ್ಷಣ ಜನರಿಗೆ ತೋರಿಸೋ ಅಭ್ಯಾಸವನ್ನು ಮೊದಲು ಬಿಡ್ರಿ. ಹಾಗೆ ಕೆಲವೊಮ್ಮೆ ಜೀವನದಲ್ಲಿ ನಮ್ಮಿಂದ ನಾವೇ ತಪ್ಪು ನಿರ್ಧಾರಗಳನ್ನು ತಗೊಂಡು ಬೇಕು ಬೇಕಾಗಿದ್ದನ್ನು ಅನವಶ್ಯಕ ವಸ್ತುಗಳನ್ನು ಕೊಂಡ್ಕೊಳ್ಳೋದ್ರಿಂದಲೂ ಸಾಲಕ್ಕೆ ಗುರಿಯಾಗ್ಬಿಡ್ತೀವಿ. ಆ ರೀತಿ ಮಾಡಬೇಡ್ರಿ. ಎಷ್ಟು ಬೇಕೋ ಅಷ್ಟು ಅಚ್ಚುಕಟ್ಟಾಗಿ ಸಾಮಾನುಗಳನ್ನು ತಗೊಳ್ರಿ, ಅಚ್ಚುಕಟ್ಟಾಗಿ ಒಡವೆ ವಸ್ತುಗಳನ್ನು ಇಟ್ಕೊಳ್ರಿ. ಇದರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಮನಸ್ಥಿತಿನೂ ಚೆನ್ನಾಗಿರುತ್ತೆ, ನಮ್ಮ ಮನೆಯೂ ಕೂಡ ಸುರಕ್ಷಿತವಾಗಿರುತ್ತೆ ಸ್ನೇಹಿತರೆ. ಅತಿ ಆದರೆ ಅಮೃತನೂ ವಿಷ ಅಲ್ವಾ? ಹಾಗಾಗಿ ಆದರೆ ಈಗಿನ ಕಾಲದಲ್ಲೂ ಮಾಟ ಮಂತ್ರದ ಪ್ರಯೋಗ ಆಗತ್ತಾ ಅಮ್ಮ ಅಂದರೆ ಖಂಡಿತ ಮಾಡೋರಿದ್ದಾರೆ. ಒಳ್ಳೇದಿದೆ ಅಂದಮೇಲೆ ಕೆಟ್ಟದು ಇದೆ ಅಲ್ವಾ? ದೇವರಿದ್ದಾನೆ ಅಂದಮೇಲೆ ದೆವ್ವ ಇದೆ. ಈ ಮಾಟ ಮಂತ್ರದ ಪ್ರಯೋಗವೂ ಆಗತ್ತೆ ಇಲ್ಲ ಅಂತಲ್ಲ. ಅದಕ್ಕೆ ನಾವು ಮನೆಯಲ್ಲೇ ಸರಳ ಪರಿಹಾರವನ್ನು ಮಾಡ್ಕೊಳ್ಬೇಕು. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ನಾವು ಒಂದು ಲಿಂಬೆಹಣ್ಣನ್ನು ತಗೊಂಡು ಮನೆಗೆ ಮೇಲಿಂದ ಮನೆ ಎದುರಿಗೆ ನಿಂತು ಮೇಲಿಂದ ಮೂರು ಸರಿ ಅದನ್ನು ನಿವಾಳಿಸಿ ನಿಮ್ಮ ಮನೆ ಎದುರಿಗೆನೆ ಮಧ್ಯ ರೋಡಲ್ಲಿಟ್ಟು ಎಡಗಾಲಲ್ಲಿ ತುಳಿದು ಮನೆ ಒಳಗೆ ಬರಬೇಕಾದ್ರೆ ಕಾಲನ್ನು ತೊಳ್ಕೊಂಡು ಹೋಗ್ರಿ ಸ್ನೇಹಿತರೆ, ಹಿಂತಿರುಗಿ ನೋಡದೆ. ಇದನ್ನು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯ ರಾತ್ರಿ ಮಾಡ್ಕೊಳ್ರಿ, ಎಲ್ಲರೂ ಮಲಗಿದ ನಂತರ ಕೂಡ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ದೂರ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಯಾರ ಕೆಟ್ಟ ದೃಷ್ಟಿ ಬಿದ್ದಿರುತ್ತಲ್ಲ ಅದನ್ನೆಲ್ಲ ನೀವು ಈ ರೀತಿಯಾಗಿ ಅಮಾವಾಸ್ಯೆ ಹುಣ್ಣಿಮೆಗೆ ಹೀಲ್ ಮಾಡ್ಕೊಳ್ಳೋದು ನಿಮ್ಮಿಂದ ನೀವೇ ಮಾಡ್ಕೊಳ್ಬೇಕು. ನಿಮ್ಮ ಮನೆಗೆ ಹೀಲ್ ಮಾಡಬೇಕು ಅಂದರೆ ನಮ್ಮಲ್ಲಿ ಏನಾದರೂ ನಮ್ಮ ಅಂದರೆ ನಮಗೇನಾದರೂ ಆಗಿದೆ ಸಮಸ್ಯೆ ಅಂದಾಗ ನಾವೊಂದು ದೃಷ್ಟಿಯನ್ನು ತಗೊಳ್ತೀವಲ್ವ, ಹಾಗಾಗಿ ನಮ್ಮ ಮನೆ ಮೇಲೆ ಕೂಡ ಜನರ ಕೆಟ್ಟ ದೃಷ್ಟಿ ಬಿದ್ದಿರುತ್ತೆ, ಅದನ್ನು ಕೂಡ ಹೀಲ್ ಮಾಡೋ ಕರ್ತವ್ಯ ನಮ್ಮದಾಗಿರುತ್ತೆ. ಹಾಗಾಗಿ ಈ ರೀತಿ ಮಾಡಿರಿ. ಹಾಗೆ ಅಮಾವಾಸ್ಯೆ ದಿನ ನಿಮ್ಮ ಕೈಯಲ್ಲಿ ಒಂದು ಹಿಡಿ ಉಪ್ಪನ್ನು ತಗೊಂಡು ಎದುರಿಗೆ ನಿಂತು ಮೇಲಿಂದ ಕೆಳಗೆ ಮನೆಗೆ ಮೂರು ಸರಿ ನಿವಾಳಿಸಿ ಅದನ್ನು ಕೂಡ ನೀವು ಒಂದು ಚರಂಡಿ ಇದೆ ನಿಮ್ಮ ಮನೆ ಎದುರಿಗೆ ಅಂದರೆ ಅದರಲ್ಲಿ ಹಾಕ್ಬಿಡ್ರಿ. ಉಪ್ಪು ಲಕ್ಷ್ಮಿಯ ಸಂಕೇತ, ಹಾಕ್ಬೋದಾ ಹಾಕಬಾರ್ದಾ ಅಂದರೆ ಅದು ನಿವಾಳಿಸಿದ ಮೇಲೆ, ಉಪ್ಪನ್ನು ನಿವಾಳಿಸಿದ ಮೇಲೆ ಅದು ನಿಮ್ಮ ಮನೆಯ ನೆಗೆಟಿವ್ ಎನರ್ಜಿಯನ್ನು ತೊಗೊಂಡಿರುತ್ತೆ. ಹಾಗಾಗಿ ಅದನ್ನು ಹಾಕಿದರೆ ನಡೆಯುತ್ತೆ ಸ್ನೇಹಿತರೆ. ಇಲ್ಲ ಅಂದರೆ ಮನೆ ಸೈಡಿಗೆ ಒಂದು ಖಾಲಿ ಜಾಗ ಇದೆ ಅಂದರೆ ಅಲ್ಲಿ ಸ್ವಲ್ಪ ಮಣ್ಣು ತೆಗೆದು ಅಲ್ಲಿ ಹಾಕ್ಬಿಡ್ರಿ. ಹುಣ್ಣಿಮೆಗೆ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಮನೆಯನ್ನು ನಾವು ಹೀಲ್ ಮಾಡ್ತೀವಿ ಸಕಾರಾತ್ಮಕತೆಯಿಂದ. ಆಗ ನಮ್ಮ ಮೇಲೆ ಯಾರೋ ಮಾಟ ಮಂತ್ರದ ಪ್ರಭಾವ ಬೀರ್ತಾ ಇದ್ದಾರೆ ಅಂದಾಗ ಅದು ನಮಗೆ ಅಷ್ಟಾಗಿ ತಾಗೋದಿಲ್ಲ. ಹಾಗೆ ಮನೆಯಲ್ಲಿ ಸಣ್ಣ ಮಕ್ಕಳು ಅಮಾವಾಸ್ಯೆ ಹುಣ್ಣಿಮೆಗೆ ಕಿರಿಕಿರಿ ಮಾಡ್ತಾ ಇರ್ತಾರೆ, ತುಂಬ ಅಳ್ತಾ ಇರ್ತಾರೆ. ಹಾಗೆ ಕೆಲವರಿಗೆ ಮೈಕೈ ನೋವು, ಸುಸ್ತು, ಈ ರೀತಿಯೆಲ್ಲ ಅಮಾವಾಸ್ಯೆ ಹುಣ್ಣಿಮೆ ಹತ್ತತ್ರ ಆಗತ್ತೆ ಅಂತ ಹೇಳಿ ಹೇಳಿದ್ದೀನಿ. ಅದಕ್ಕೆ ದುರ್ಬಲ ಮನಸ್ಥಿತಿಯನ್ನು ಹೊಂದಬೇಡ್ರಿ, ಧೈರ್ಯವಾಗಿರ್ರಿ. ಆ ಸಮಯದಲ್ಲಿ ಹೆಚ್ಚಿನ ಪೂಜೆಗಳನ್ನು, ಹೆಚ್ಚಿನ ಭಗವಂತನ ನಾಮಸ್ಮರಣೆಯನ್ನು ಮಾಡಿರಿ, ಗುರುಗಳ ಆರಾಧನೆಯನ್ನು ಮಾಡಿರಿ, ಸಾಯಿ ಸಚ್ಚರಿತ್ರೆಯನ್ನು ಓದ್ರಿ, ಹಾಗೆ ವಿಷ್ಣು ಸಹಸ್ರನಾಮವನ್ನು ಓದ್ರಿ, ಭಗವದ್ಗೀತೆಯನ್ನು ಓದ್ರಿ, ನಿಮ್ಮ ಮನೆ ದೇವರ ಪೂಜೆಯನ್ನು ಮಾಡಿರಿ. ಮನೆ ದೇವರಿಗೆ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಮನೆ ದೇವರಿಗೆ ಹೋಗುವ ಒಂದು ಅಭ್ಯಾಸವನ್ನು ಅಮಾವಾಸ್ಯೆ ಹುಣ್ಣಿಮೆಗೆ ಇಟ್ಕೊಳ್ರಿ. ಬೆಳಗ್ಗೆ ಬೇಗನೆ ಏಳೋ ಅಭ್ಯಾಸ ಇಟ್ಕೊಳ್ರಿ. ಪೂಜೆ ಮಾಡಿ ಮನೆ ದೇವರಿಗೆ ಹೋಗಬೇಕು ಅನ್ನೋ ಒಂದು ಮನಸ್ಥಿತಿಯನ್ನು ನಾವು ಬೆಳೆಸ್ಕೊಂಡಾಗ ಏನಾಗುತ್ತೆ ಅಂದರೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಮನೆ ದೇವರಿಗೆ ಹೋದ ಹಾಗೂ ಆಗತ್ತೆ. ಹಾಗೆ ನಮಗೆ ಏನು ಅಮಾವಾಸ್ಯೆ ಹುಣ್ಣಿಮೆಗೆ ಒಂಥರ ಹೆದರಿಕೆ ಭಯ ಆಗ್ತಾ ಇರುತ್ತಲ್ಲ, ಅಮಾವಾಸ್ಯೆ ಬಂತು ಹುಣ್ಣಿಮೆ ಬಂತು ಏನಾದರೂ ಆಗ್ಬೋದು ಅಂತೇಳಿ ಆ ಆತಂಕ ಕೂಡ ದೂರವಾಗತ್ತೆ. ಆದರೆ ಒಂದು ಮಾತನ್ನು ನೆನ್ಪಿಡ್ರಿ, ಸಕಾರಾತ್ಮಕವಾಗಿ ಯೋಚಿಸಬೇಕು. ಯಾವುದೇ ಕಾರಣಕ್ಕೂ ಹಾಗಾಗತ್ತೆ ಹೀಗಾಗತ್ತೆ, ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಏನಾರು ಆಗ್ಬೋದಾ, ಈ ರೀತಿಯಾಗಿ ನಕಾರಾತ್ಮಕ ಚಿಂತನೆಯನ್ನು ಮಾಡಿಬಿಡ್ರಿ. ಯಾಕಂದರೆ ಅಮಾವಾಸ್ಯೆ ಹುಣ್ಣಿಮೆ ಗ್ರಹಣದ ಸಂದರ್ಭದಲ್ಲಿ ನಕಾರಾತ್ಮಕತೆ ಕೂಡ ಸಕಾರಾತ್ಮಕತೆ ಅಷ್ಟೇ ಪ್ರಭಾವಶಾಲಿಯಾಗಿರುತ್ತೆ. ಆಗ ನಾವು ಯಾವುದನ್ನು ಬಯಸ್ತೀವೋ ಅದು ನಮ್ಮ ಕಡೆ ಸೆಳೆಯುತ್ತೆ ಸ್ನೇಹಿತರೆ. ಹಾಗಾಗಿ ಹಾಗೆ ಅಮಾವಾಸ್ಯೆ ಹುಣ್ಣಿಮೆಗೆ ನಿಮ್ಮ ಮನೇಲಿ ಸಣ್ಣ ಮಕ್ಕಳಿದ್ದಾರೆ ಅಂದರೆ ಒಂದು ಚೊಂಬು ತುಂಬ ನೀರು ತಗೊಂಡು ಮೇಲಿಂದ ಕೆಳಗೆ ಮಕ್ಕಳಿಗೆ ಸುಳಿದು ಮನೆಯಿಂದ ಹೊರಗಡೆ ಚೆಲ್ಬಿಡ್ರಿ ಸ್ನೇಹಿತರೆ. ರಾತ್ರಿ ಮಲಗಬೇಕಾದ್ರೆ ಮಾಡಿದರೆ ಆಯಿತು. ನಂತರ ನೀರನ್ನು ಸುಳಿದ ಮೇಲೆ ಮಕ್ಕಳನ್ನ ಹೊರಗೆ ಕಳಿಸ್ಬೇಡ್ರಿ. ಕೈಕಾಲು ಮುಖ ತೊಳಸಿ ಅವರವರ ಉದಿ ಪ್ರಸಾದವಾಗಲಿ, ಮನೆಯಿರೋ ಯಾವುದೇ ದೇವರ ಪ್ರಸಾದವಾಗಲಿ ಅವರ ಹಣೆಗಿಟ್ಟು ಆರಾಮಾಗಿ ಮಲಗಿಸ್ರಿ. ಆರಾಮಾಗಿ ನಿದ್ದೆ ಮಾಡ್ತಾರೆ ಮಕ್ಕಳು, ಯಾವುದೇ ರೀತಿ ಕಿರಿಕಿರಿ ಮಾಡೋದಿಲ್ಲ. ಎಲ್ಲದಕ್ಕೂ ಆಸ್ಪತ್ರೆನೇ ಮದ್ದೇನಲ್ಲ ಸ್ನೇಹಿತರೆ. ಆಸ್ಪತ್ರೆಗೆ ಹೋಗುವಂಥ ವಿಚಾರಕ್ಕೆ ನಾವು ಹೋಗಬೇಕು. ಒಂದೊಂದು ಸರಿ ಇಡೀ ಜೀವನ ಆಸ್ಪತ್ರೆ ಸುತ್ತಿರ್ತೀವಿ. ಆಸ್ಪತ್ರೆಯಲ್ಲೂ ಸಹ ಹೇಳಿರ್ತಾರೆ ನಿಮ್ಗೆ ಯಾವುದೇ ರೀತಿ ಕಾಯಿಲೆ ಇಲ್ಲಮ್ಮ, ನಾರ್ಮಲ್ ಆಗಿದ್ದೀರಿ ಅಂತೇಳಿ. ಆಗ ಒಳ ಹೊಡೆತಗಳು ಅಂದರೆ ಈ ರೀತಿ ನಮಗೆ ನೆಗೆಟಿವ್ ಎನರ್ಜಿನೇ ಕಾರಣ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಪರಿಹಾರಗಳನ್ನು ಮಾಡಿಕೊಡ್ರಿ, ತುಂಬ ಒಳ್ಳೆಯದಾಗತ್ತೆ. ಅಮಾವಾಸ್ಯೆ ಹುಣ್ಣಿಮೆಯ ದಿನ ಮತ್ತು ಗ್ರಹಣದ ದಿನ ಮನೆ ಬಾಗಿಲಿಗೆ ಸಂಜೆ ದಿನ ಎರಡು ದೀಪಗಳನ್ನು ಬೆಳಗಿಸ್ರಿ. ಹಾಗೆ ತುಳಸಿಗೂ ಕೂಡ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸ್ರಿ. ತುಪ್ಪ ಇಲ್ಲ ಅಂದರೆ ಕೊಬ್ಬರೆಣ್ಣೆ ದೀಪವನ್ನು ಬೆಳಗಿಸ್ರಿ. ಮನೆಯೊಳಗಂತೂ ನೀವು ಬೆಳಗ್ಗೆ ಬೆಳಗ್ತೀರಾ ಅಲ್ವಾ, ಹಾಗೆ ಹೊರಗಡೆ ಹೊಸಲಿಗೆ ಮತ್ತು ತುಳಸಿ ಕಟ್ಟೆಗೆ ಬೆಳಗೋದನ್ನು ಮರಿಬೇಡ್ರಿ. ಇದು ನಮ್ಮ ಮನೆಯನ್ನು, ನಮ್ಮ ಕುಟುಂಬವನ್ನು ಸುರಕ್ಷಿತವಾಗಿಸುತ್ತೆ ಈ ಅಗ್ನಿಯ ಜ್ವಾಲೆ ಸಕಾರಾತ್ಮಕ ಬೆಳಕಿನೊಂದಿಗೆ ಸ್ನೇಹಿತರೆ, ಮರಿಬೇಡ್ರಿ.
ಹಾಗೆ ಮನೆಯಲ್ಲಿ ಹರಿಂಬ ಹರಿದ ಬಟ್ಟೆಗಳನ್ನು ಗಂಟು ಕಟ್ಟಿ ಇಟ್ಕೊಳ್ಳೋ ಅಭ್ಯಾಸವನ್ನೇ ಇಟ್ಕೊಳ್ಬೇಡ್ರಿ ಸ್ನೇಹಿತರೆ. ಯಾಕಂದ್ರೆ ಆ ಬಟ್ಟೆಗಳೇ ನಕಾರಾತ್ಮಕತೆಯನ್ನು ಸೆಳಿತವೆ ಸ್ನೇಹಿತರೆ. ಯಾರೋ ನಮಗೆ ಮಾಟ ಮಂತ್ರದ ಪ್ರಯೋಗವನ್ನು ಮಾಡ್ತಾ ಯಾರೋ ನಮಗೆ ಮಾಟ ಮಂತ್ರದ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ, ಇಲ್ಲ ಕೆಟ್ಟದನ್ನು ಬಯಸ್ತಾ ಇದ್ದಾರೆ ಅಂದಾಗ ಏನಾಗುತ್ತೆ, ಕೆಟ್ಟ ದೃಷ್ಟಿಯನ್ನು ಬೀರ್ತಾ ಇದ್ದಾರೆ ಮನೆ ಮೇಲೆ ಅಂದರೆ ಏನಾಗುತ್ತೆ ಅಂದರೆ ಅದು ಸೇರ್ಕೊಳ್ಳಿಕ್ಕೆ ಒಂದು ನಕಾರಾತ್ಮಕ ವಸ್ತುವೇ ಬೇಕಾಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಈ ವಸ್ತುಗಳು ಏನು ಹರಿದ ಬಟ್ಟೆಗಳಾಗಿರ್ಬೋದು, ಒಡೆದ ಪಾತ್ರೆಗಳಾಗಿರ್ಬೋದು, ಇಲ್ಲವೇ ಇಲ್ಲಿ ನಾವು ಅಲ್ಲಲ್ಲೇ ಕೊಳಕಾಗಿಟ್ಕೊಂಡಿರೋ ಜಾಗ ಆಗಿರ್ಬೋದು, ಇಂತಹ ಜಾಗಗಳೇ, ಇಂತಹ ವಸ್ತುಗಳೇ ಆ ನಕಾರಾತ್ಮಕತೆಯ ಕೇಂದ್ರ ಬಿಂದು, ಆಕರ್ಷಣೆಯ ಕೇಂದ್ರ ಬಿಂದು ಆಗಿರುತ್ತೆ. ಅಂತಹ ಜಾಗವನ್ನೇ ಹುಡುಕಿ ಬಂದು ಸೇರ್ಕೊಳ್ತವೆ. ಹಾಗಾಗಿ ಮನೆಯನ್ನ ಆದಷ್ಟು ಸ್ವಚ್ಛವಾಗಿಟ್ಕೊಳ್ರಿ. ಅದು ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಮನಸ್ಸನ್ನ ಆದಷ್ಟು ಸ್ವಚ್ಛವಾಗಿಟ್ಕೊಳ್ಬೇಕು, ಕ್ಲೈನ್ಸ್ ಮಾಡ್ಕೊಳ್ಬೇಕು. ಅಂದ್ರೆ ಮನೆಯನ್ನ ನಾವು ಹೇಗೆ ಒಂದು ಒಳ್ಳೆ ರೀತಿಯಲ್ಲಿ ಬಲೆ ಇಲ್ಲದ ಹಾಗೆ ತುಂಬಾ ಚೆನ್ನಾಗಿ ಇಟ್ಕೊಳ್ತೀವಲ್ವ, ನೆಲವನ್ನ ಒರೆಸಿ ದಿನನಿತ್ಯ ಹೇಗೆ ಪೂಜೆ ಪುನಸ್ಕಾರಗಳನ್ನ ಮಾಡಿ ಇಟ್ಕೊಂಡಿರ್ತೀವಲ್ವ, ಇದು ನಾವು ನಮ್ಮ ಮನೆಗೆ ಒಂದು ಕ್ಲೈನ್ಸಿಂಗ್ ಮಾಡೋದು. ಅಂದ್ರೆ ಈಗ ನಾವು ಮುಖಕ್ಕೆ ಒಂದು ಕ್ಲೈನ್ಸಿಂಗ್ ಅಂತ ಈಗ ಮಾಡ್ಕೊಳ್ತಾರೆ ಅಲ್ವಾ, ಸ್ಕ್ರಬ್ ಅಂತ ಮಾಡ್ಕೊಳ್ತಾರೆ. ಮುಖದ ಮೇಲಿರುವ ಡೆಡ್ ಸ್ಕಿನ್ ಅನ್ನ ತೆಗಿಲಿಕ್ಕೆ ಅಂತ ಹೇಳಿ ನಾವು ಸ್ಕ್ರಬ್ ಮಾಡ್ಕೊಳ್ತೀವಿ, ಕ್ಲೈನ್ಸಿಂಗ್ ಮಾಡ್ಕೊಳ್ತೀವಿ, ಹಾಲನ್ನ ಹಚ್ಕೊಂಡು, ಅಂದ್ರೆ ಕಪ್ಪಾಗಿರುತ್ತಲ್ಲ ಆ ಮುಖ ಬಿಳುಪು ಬರ್ಲಿ ಅಂತ ನಾವು ಈ ತರ ಮಾಡ್ಕೊಳ್ತೀವಲ್ವಾ. ಹಾಗೆ ನಮ್ಮ ಮನೆಯನ್ನ ಕೂಡ ನಕಾರಾತ್ಮಕತೆಯಿಂದ ಕಾಪಾಡ್ಕೊಳ್ಳಿಕ್ಕೆ ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆಗೆ, ಗ್ರಹಣಕ್ಕೆ, ಗ್ರಹಣದ ಸಮಯದಲ್ಲಿ ನಾವು ಈ ರೀತಿ ಕ್ಲೈನ್ಸ್ ಮಾಡಬೇಕು. ಒಂದು ಲಿಂಬೆ ಹಣ್ಣನ್ನ ನಿವಾಳಿಸಿ ಹಾಕೋದು, ಉಪ್ಪನ್ನ ನಿವಾಳಿಸಿ ಹಾಕೋದು, ಹಾಗೆ ಧೂಪ ದೀಪವನ್ನ ತೋರಿಸೋದು. ಸ್ನೇಹಿತರೆ, ದೀಪವನ್ನಂತೂ ತೋರಿಸ್ತೀರಾ. ಈಗ ಎಲ್ಲರೂ ತುಂಬಾ ಟೈಲ್ಸು ಹಾಗೆ ಒಳ್ಳೊಳ್ಳೆ ಗೋಡೆಗಳನ್ನ, ಹಾಗೆ ಧೂಪವನ್ನು ಸಹ ಹಿಡಿಯೋದಿಲ್ಲ ಸ್ನೇಹಿತರೆ. ಹೊಗೆ ಆಗತ್ತೆ, ಟೈಲ್ಸ್ ಎಲ್ಲ ಕಪ್ಪಾಗತ್ತೆ ಅಂತ ಹೇಳಿ ಧೂಪ ಹಾಕೋದನ್ನೇ ಬಿಟ್ಟಿದ್ದಾರೆ. ಇದು ತಪ್ಪು. ಖಂಡಿತ ನಾವು ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಶನಿವಾರ, ಮಂಗಳವಾರ ಆಗಿರ್ಬೋದು, ಹೀಗೆ ನಮ್ಮ ಕುಲದೇವತೆ ವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ವಾರದಲ್ಲಿ ಒಂದು ನಾಲ್ಕೈದು ಸರಿನಾದ್ರೂ ನಾವು ನಾವು ಧೂಪವನ್ನ ಮನೆಗೆ ಹಾಕ್ಲೇಬೇಕು. ಇದು ಕೂಡ ನಮ್ಮ ಮನೆಯನ್ನ ಕ್ಲೈನ್ಸ್ ಮಾಡುತ್ತೆ, ಅಂದ್ರೆ ನೆಗೆಟಿವ್ ಎನರ್ಜಿಯನ್ನೆಲ್ಲ ಹೊರಗೆ ಹಾಕತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನ ಮಾಡ್ಕೊಳ್ಳಿ. ಹೇಗೆ ಮಾಡ್ಕೊಳ್ಬೇಕು ಅಂದ್ರೆ ಒಂದು ಐದು ಕರ್ಪೂರ, ಅದ್ರ ಜೊತೆಗೆ ಒಂದು ಐದು ಲವಂಗ, ಒಂದು ಎರಡು ಏಲಕ್ಕಿ, ಸ್ವಲ್ಪ ಲಾವಂಚ. ಲಾವಂಚ ನೀವು ಗಂದಿಗೆ ಅಂಗಡಿಯಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಅದನ್ನ ತಂದು ಇಟ್ಕೊಂಡ್ರೆ ಅದು ಸ್ವಲ್ಪ ಹುಲ್ ತರ ಇರುತ್ತೆ, ನಾರ್ ತರ ಇರುತ್ತೆ, ತೆಂಗಿನ ನಾರ್ ಇರುತ್ತಲ್ಲ ಆ ತರ ಇರುತ್ತೆ. ಅದನ್ನ ತಂದು ಇಟ್ಕೊಂಡ್ಬಿಟ್ರೆ ನೀವು ಈ ತರ ಧೂಪವನ್ನ ಹಾಕ್ಬೇಕಾದ್ರೆ ಅದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಅದ್ರ ಜೊತೆಗೆ ಅದು ಒಳ್ಳೆ ಪರಿಮಳ ಕೂಡ ಕೊಡುತ್ತೆ. ಆ ಸಕಾರಾತ್ಮಕ ವಿಚಾರಗಳನ್ನ ಮೂಡಿಸೋದ್ರ ಜೊತೆಗೆ ನಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿನ ದೂರ ಮಾಡುತ್ತೆ ಸ್ನೇಹಿತರೆ. ಲಾವಂಚ ಅತ್ಯಂತ ಪರಿಣಾಮಕಾರಿಯಾದ ಒಂದು ವಸ್ತು ಅಂತಾನೆ ಹೇಳ್ಬೋದು ನೆಗೆಟಿವ್ ಎನರ್ಜಿನ ದೂರ ಮಾಡ್ಲಿಕ್ಕೆ. ಹಾಗೆ ನಾವು ದಿನನಿತ್ಯ ಕುಡಿಯುವ ನೀರಿಗೆ ಸಹ ಇದನ್ನ ಬೆರೆಸಿಟ್ರೆ ಕುಡಿಯುವ ನೀರಲ್ಲಿರುವ ಕುಡಿಯುವ ನೀರು ಕೂಡ ತುಂಬಾ ಶುದ್ಧ ಆಗುತ್ತೆ. ಅದರಲ್ಲಿರುವ ಕೆಮಿಕಲ್ಗಳಾಗಿರ್ಬೋದು, ಕಲ್ಮಶಗಳಾಗಿರ್ಬೋದು ದೂರ ಆಗಿ ನಮಗೆ ರೋಗ ನಿರೋಧಕ ಶಕ್ತಿಯನ್ನ ಈ ಲಾವಂಚದ ಬೇರು ನಮಗೆ ತಂದುಕೊಡುತ್ತೆ ಸ್ನೇಹಿತರೆ. ಕುಡಿಯುವ ನೀರಿಗೂ ಸಹ ನೀವು ಇದನ್ನ ಬೆರೆಸಿಟ್ಕೊಳ್ಬೇಕು. ಅಂದ್ರೆ ದಿನನಿತ್ಯ ಕುಡಿಲಿಕ್ಕೆ ಅಂತ ನೀರು ತುಂಬಿಟ್ಕೊಳ್ತೀರಲ್ವಾ, ಅದರಲ್ಲಿ ಸ್ವಲ್ಪ ಲಾವಂಚದ ಬೇರನ್ನ ಹಾಕಿಟ್ಬಿಟ್ರೆ ಅದು ಒಂದು ರೀತಿಯಾದ ಪರಿಮಳದೊಂದಿಗೆ ನಮಗೆ ನ್ಯಾಚುರಲ್ ಆಗಿರುವ ಒಂದು ಫ್ಲೇವರ್ ಅನ್ನ ನಮಗೆ ಕೊಡುತ್ತೆ ಸ್ನೇಹಿತರೆ. ನಮ್ಮ ದೇಹಕ್ಕೆ, ಮನಸ್ಸಿಗೆ ತುಂಬಾ ಶಕ್ತಿಯನ್ನ ಕೊಡುತ್ತೆ. ಹಾಗಾಗಿ ಈ ರೀತಿ ಮಾಡ್ರಿ. ಜೊತೆಗೆ ನೀವು ಸ್ವಲ್ಪ ಸಾಂಬ್ರಾಣಿಯನ್ನು ಸಹ ಸೇರಿಸ್ಕೊಂಡು ಮನೆಗೆಲ್ಲ ನೀವು ಹೊಗೆಯನ್ನು ಹಿಡಿಬೋದು. ಒಲೆ ಇರೋದಿಲ್ಲ ಅಲ್ವಾ ಎಲ್ಲರ ಮನೆಯಲ್ಲೂ. ತೆಂಗಿನಕಾಯಿ ಅಂತೂ ಮನೆಗೆ ತಂದೆ ತರ್ತಿರಲ್ವಾ, ಅದ್ರ ಹಿಂದ್ಗಡೆ ಜುಟ್ಟಿರುತ್ತಲ್ಲ ಅದನ್ನ ಎಸಿಬೇಡ್ರಿ. ಅದನ್ನ ತೆಂಗಿನಕಾಯಿ ಉಪಯೋಗಿಸ್ದಾಗೆಲ್ಲ ಅದನ್ನ ಕಿತ್ತು ಒಂದು ಕವರಲ್ಲಿ ಹಾಕಿಟ್ಕೊಡ್ರಿ. ಇದರಿಂದ ನೀವು ಸ್ವಲ್ಪ ಲೋಬಾನವನ್ನ ಮನೆ ತುಂಬಾ ಹಾಕೊಳ್ಬೋದು. ಇದ್ರ ಹೊಗೆ ಕೂಡ ತುಂಬಾ ಒಳ್ಳೇದೇ ಸ್ನೇಹಿತರೆ. ಆಗಿ ಮೂರು ಬಾರಿ ಆದ್ರೂ ನೀವು ಮನೆಗೆ ಧೂಪವನ್ನ ಹಿಡಿಲೇಬೇಕು ಸ್ನೇಹಿತರೆ. ಇದು ನೆಗೆಟಿವ್ ಎನರ್ಜಿನ ದೂರ ಮಾಡುತ್ತೆ ಸ್ನೇಹಿತರೆ. ಗ್ರಹಣದ ಸಮಯ ನಾಳೆ ರಾತ್ರಿ ಒಂಬತ್ತು ಕಾಲರಿಂದ ಬೆಳಗಿನ ಜಾವ ಮೂರು ಕಾಲರವರೆಗೂ ಇದೆ ಸ್ನೇಹಿತರೆ. ಹಾಗಾಗಿ ನೀವು ರಾತ್ರಿ ಎಂಟು ಗಂಟೆಗೆ ಊಟವನ್ನೆಲ್ಲ ಮುಗಿಸ್ಬಿಡ್ರಿ. ಅಂದ್ರೆ ಗ್ರಹಣ ಹಿಡಿಯೋದಕ್ಕಿಂತ ಮೊದಲು ಒಂದು ಗಂಟೆಯ ಒಳಗೆ ನಾವು ನಮ್ಮ ಎಲ್ಲ ಕೆಲಸವನ್ನ ಮುಗಿಸ್ಬೇಕು. ನಮ್ಮ ಕಡೆ ಈ ಗ್ರಹಣ ಇಲ್ಲ ಆದ್ರೂ ಕೂಡ ಅದರ ಪ್ರಭಾವ ಈ ಜಗತ್ತಿನ ಮೇಲೆ, ಪ್ರಕೃತಿಯ ಮೇಲೆ ಅದು ಅದರದ್ದೇ ಆದ ಪ್ರಭಾವವನ್ನು ಬೀರೋದಂತೂ ಸತ್ಯ ಸ್ನೇಹಿತರೆ. ಹಾಗಾಗಿ ಆದಷ್ಟು ಯಾಕೆ ನಾವು ರಿಸ್ಕ್ ತಗೊಳ್ಳೋದು, ಆದಷ್ಟು ಒಬ್ರು ಹೇಳ್ತಾ ಇದ್ದಾರೆ ಅಂದ್ರೆ ಅದನ್ನ ಕೇಳಿ ಸ್ವಲ್ಪ ನಾವು ಅದರ ಬಗ್ಗೆ ಮುಂಜಾಗ್ರತೆಯನ್ನು ವಹಿಸ್ಬೇಕು. ಹಾಗೆ ಮೂರನೇ ತಾರೀಕು ಮೂರು ಗಂಟೆ ಹದಿನೇಳು ನಿಮಿಷಕ್ಕೆ ಗ್ರಹಣದ ಸಮಯ ಪರಿಪೂರ್ಣವಾಗಿ ಮುಕ್ತಾಯ ಆಗುತ್ತೆ ಸ್ನೇಹಿತರೆ. ಆ ನಂತರ ಅವತ್ತಿನ ಮಾರನೇ ದಿವಸನೇ ಗುರುವಾರ ಆಗಿರುತ್ತೆ. ಅವತ್ತೇ ನಾವು ಘಟಸ್ಥಾಪನೆ ಮಾಡಬೇಕು ನವರಾತ್ರಿಗೆ ಅಲ್ವಾ. ಹಾಗಾಗಿ ನೀವು ಮೂರುವರೆ ಮೇಲೆ ಎದ್ದು ಮನೆಯೆಲ್ಲ ಸ್ವಚ್ಛಗೊಳಿಸ್ಕೊಂಡು ಸ್ನಾನ ಮಾಡಿಕೊಂಡು ದೇವರ ಮನೆಯನ್ನೆಲ್ಲ, ದೇವರ ಕೋಣೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ದೇವರ ಸಾಮಗ್ರಿಗಳನ್ನೆಲ್ಲ ತೊಳ್ಕೊಂಡು ನೀವು ಪೂಜೆಯನ್ನ ಆರಾಮವಾಗಿ ಮಾಡ್ಕೊಳ್ಬಹುದು ಸ್ನೇಹಿತರೆ. ಮಲಗಬೇಕಾದ್ರೆ ನೀವು ಸ್ವಲ್ಪ ಹೊತ್ತು ಸೂರ್ಯನ ನಾಮಸ್ಮರಣೆಯನ್ನ ಮಾಡ್ರಿ ಸ್ನೇಹಿತರೆ. ನಿಮ್ಗೆ ಯಾವುದೂ ಸೂರ್ಯ ಮಂತ್ರ ಬರೋದಿಲ್ಲ ಅಂದ್ರೆ ಓಂ ಸೂರ್ಯದೇವಾಯ ನಮಃ ಅಂತೇಳಿ ಸೂರ್ಯನನ್ನ ಸ್ಮರಣೆ ಮಾಡ್ಕೊಳ್ರಿ. ಒಂದು ನೂರೆಂಟು ಬಾರಿ ಓಂ ನಮೋ ಸೂರ್ಯದೇವಾಯ ನಮಃ ಅಂತ ಹೇಳ್ಕೊಳ್ರಿ. ಹಾಗೆ ಸರ್ವ ದುಃಖ ಕ್ಷಯಕರಾಯ ನಮಃ, ಓಂ ಸರ್ವ ದುಃಖ ಕ್ಷಯಕರಾಯ ನಮಃ ಅಂತೇಳಿ ನೂರೆಂಟು ಬಾರಿ ಹೇಳಿ ಬಾಬಾನನ್ನ ಸ್ಮರಣೆ ಮಾಡಿಕೊಂಡು, ಕುಲದೇವತೆಗಳನ್ನ ಸ್ಮರಣೆ ಮಾಡಿಕೊಂಡು, ಗ್ರಾಮ ದೇವತೆಗಳನ್ನ ಸ್ಮರಣೆ ಮಾಡಿಕೊಂಡು ಮಲ್ಕೊಳ್ರಿ ಸ್ನೇಹಿತರೆ. ಖಂಡಿತ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವೇ ಉಂಟಾಗತ್ತೆ. ಗ್ರಹಣದ ಪ್ರಭಾವ ನಮ್ಮ ಜೀವನದ ಮೇಲೆ, ಪ್ರಕೃತಿಯ ಮೇಲೆ ಪ್ರಭಾವವನ್ನು ಬೀರೇ ಬೀರುತ್ತೆ ಸ್ನೇಹಿತರೆ. ಆದಷ್ಟು ನಾವು ಒಳ್ಳೆಯ ರೀತಿಯ ಆಚರಣೆಯನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಅದೇ ರೀತಿಯ ಪ್ರತಿಫಲಗಳು ನಮಗೆ ಸಿಗ್ತವೆ. ಹಾಗಾಗಿ ನಾವು ಯಾರತ್ರನೋ ಹೋಗಿ ಜ್ಯೋತಿಷ್ಯ ಕೇಳಿ ಅಲ್ಲಿ ಸುಮಾರು ದುಡ್ಡು ಖರ್ಚು ಮಾಡಿಕೊಂಡು, ದುಡ್ಡು ಇಲ್ಲ ಅಂದ್ರೂ ಸಾಲ ಮಾಡಿಕೊಂಡು ತಂದು ಅವ್ರಿಗೆ ಕೊಟ್ಟು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಕ್ಕಿಂತ ಮೊದಲು ನಮ್ಮನ್ನು ನಾವು ದೃಢವಾಗಿಸ್ಕೊಳ್ಳೋಣ. ಹಾಗೆ ಮನೆಯನ್ನು ಕೂಡ ಶುದ್ಧವಾಗಿಟ್ಕೊಳ್ಳೋಣ. ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಮನಸ್ಸನ್ನು, ನಮ್ಮ ಮನವನ್ನು ಶುದ್ಧವಾಗಿಟ್ಕೊಳ್ಳೋಣ. ಒಳ್ಳೆಯದನ್ನೇ ಯೋಚಿಸೋಣ, ಒಳ್ಳೆಯದನ್ನೇ ಯೋಜಿಸೋಣ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡೋಣ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ಳೋಣ. ಆದಷ್ಟು ಪ್ರಾಮಾಣಿಕವಾಗಿ ದುಡಿಯೋಣ. ನಾವು ಎಷ್ಟೇ ಮೋಸದಿಂದ ಹಣ ಸಂಪಾದನೆ ಮಾಡಿದ್ವಿ ಅಂದ್ರೂ ಅದನ್ನು ಉಳಿಸ್ಕೊಳ್ಳೋಕೆ ಆಗೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ಕರ್ಮ ಮತ್ತೆ ಸಮಯ ಎಂದಿಗೂ ನಮ್ಮನ್ನ ಬಿಡೋದಿಲ್ಲ, ಅದು ಅದನ್ನ ಮರಳಿ ಪಡ್ಕೊಂಡೇ ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಆ ಮಾತನ್ನ ನಾವು ಯಾವತ್ತೂ ಮರಿಬಾರ್ದು. ನಾವು ಇನ್ನೊಬ್ಬರನ್ನ ವಂಚಿಸಿ, ಇನ್ನೊಬ್ಬರಿಗೆ ದ್ರೋಹ ಮಾಡಿ, ಮೋಸ ಮಾಡಿ ನಾವು ಏನನ್ನಾದ್ರೂ ಗಳಿಸಿದೀವಿ ಅಂದ್ರೆ ಖಂಡಿತ ಅದು ನಮಗೂ ದಕ್ಕೋದಿಲ್ಲ, ನಮ್ಮ ಮಕ್ಕಳಿಗೂ ದಕ್ಕೋದಿಲ್ಲ. ಮತ್ತು ಕರ್ಮದ ಹೆಸರಲ್ಲಿ ಅದನ್ನ ನಾವೇ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಇರೋದು ಒಂದು ದಿನ, ಸಾಯೋದಿನ ದಿನ. ಆದಷ್ಟು ನಾವು ಪ್ರಾಮಾಣಿಕವಾಗಿ ಬದುಕೋಣ. ಎಷ್ಟಾಗುತ್ತೋ ಅಷ್ಟು ನಮ್ಮಿಂದ ಒಳ್ಳೆಯದನ್ನೇ ಮಾಡೋಣ. ಖಂಡಿತ ಆ ಭಗವಂತನ ಕೃಪೆ ನಮ್ಮ ಮೇಲೆ ಇರತ್ತೆ. ಕಷ್ಟ ಇರತ್ತೆ, ಸರಳವಾದ ಬದುಕಿರತ್ತೆ, ಇಲ್ಲ ಅಂತಲ್ಲ. ಬೇರೆಯವ್ರ ಹಾಗೆ ನಾವು ದೊಡ್ಡ ದೊಡ್ಡ ಬಂಗ್ಲೆಯಲ್ಲಿ ವಾಸ ಮಾಡದೇ ಇರ್ಬೋದು, ದೊಡ್ಡ ದೊಡ್ಡ ಕಾರುಗಳಲ್ಲಿ ಓಡಾಡದೇ ಇರ್ಬೋದು.
ಕೊಳ್ತುಂಬ ಮೈತುಂಬ ಬಂಗಾರ ಹಾಕೊಳ್ಳದೆ ಇರ್ಬೋದು. ನಮ್ಮ ಸರಳವಾದ ಬದುಕಿನಲ್ಲಿ ಆ ಭಗವಂತ ಇರ್ತಾನಲ್ವಾ, ಅವನ ಜೊತೆ ನಮ್ಮ ಪಯಣ ನಡೀತಾ ಇದೆ ಅಂದ್ರೆ ಖಂಡಿತ ನಮ್ಮ ಜೀವನ ಅದ್ಭುತವಾದ ತಿರುವಿಗೆ ಕಾರಣವಾಗತ್ತೆ. ಹಾಗೆ ಜೀವನದಲ್ಲಿ ಭವಿಷ್ಯದಲ್ಲಿ ಸುಖ, ಸಂತೋಷ, ನೆಮ್ಮದಿ ಸಿಗತ್ತೆ. ಹಾಗೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಈ ಪುಣ್ಯವನ್ನ ಸಂಪಾದನೆ ಮಾಡಿಟ್ಟು ಹೋಗ್ತೀವಿ ಸ್ನೇಹಿತರೆ. ನಾವು ದುಡಿಯೋ ದುಡ್ಡಲ್ಲಿ ಅಷ್ಟನ್ನು ಖರ್ಚು ಮಾಡಿಕೊಂಡು ನಾವು ಆಡಂಬರದ ಜೀವನ ನಡೆಸಬೇಕು ಅಂತ ಏನಿಲ್ಲ. ಎಷ್ಟು ಬೇಕೋ ಅಷ್ಟನ್ನ ಬಳಸ್ಕೊಂಡು, ಎಷ್ಟು ಬೇಕೋ ಅಷ್ಟನ್ನ ನಾವು ಕೂಡು ಇಡ್ಲೂಬಹುದು, ಎಷ್ಟು ಬೇಕೋ ಅಷ್ಟನ್ನ ಕೂಡಿಟ್ಟು, ಎಷ್ಟು ಬೇಕೋ ಅಷ್ಟನ್ನ ಪ್ರಾಮಾಣಿಕವಾಗಿ ನಾವು ಒಂದು ದಾನ ಧರ್ಮದ ಸೇವೆಯನ್ನು ಮಾಡಬೇಕು ಸ್ನೇಹಿತರೆ. ನಾವು ದುಡಿದ ದುಡ್ಡನ್ನ ನಾವು ಒಂದು ಮೂರು ಭಾಗಗಳನ್ನಾಗಿ ಖರ್ಚು ಮಾಡಲೇಬೇಕು. ಒಂದು ಭಾಗವನ್ನ ಈ ವರ್ತಮಾನದಲ್ಲಿ ಬದುಕ್ತಾ ಇದೀವಲ್ಲ ಅದಕ್ಕೆ ಉಪಯೋಗಿಸ್ಕೊಳ್ಳೋಣ, ಒಂದು ಭಾಗವನ್ನ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಎತ್ತಿಡೋಣ, ಒಂದು ಪಾಲನ್ನ ನಾವು ನಮ್ಮ ಪುಣ್ಯದ ಸಂಪಾದನೆಗಾಗಿ, ಅಂದ್ರೆ ಮುಂದಿನ ಜನ್ಮಕ್ಕೆ ನಾವು ಹೋಗ್ತೀವಲ್ವಾ, ಆ ಜನ್ಮದಲ್ಲಿ ನಾವು ಈ ಜನ್ಮದಲ್ಲಿ ಏನ್ ಪುಣ್ಯ ಸಂಪಾದನೆ ಮಾಡಿರ್ತೀವಲ್ವಾ ಅದು ಮಾತ್ರ ನಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ. ನಮ್ಮ ಮಕ್ಕಳು ಬರೋದಿಲ್ಲ, ನಮ್ಮ ಆಸ್ತಿನೂ ಬರೋದಿಲ್ಲ, ನಿಮ್ದೇನೂ ಬರೋದಿಲ್ಲ ಸ್ನೇಹಿತರೆ. ನಮ್ಮ ಜೊತೆಗೆ ಬರೋದು ನಮ್ಮ ಪುಣ್ಯ. ಹಾಗಾಗಿ ಒಂದು ನಮ್ಮ ಸಂಪಾದನೆಯ ಒಂದು ಭಾಗವನ್ನ ದಾನ ಧರ್ಮ ಆಗಿರ್ಬೋದು, ದಾನ ಧರ್ಮ ನಿಸ್ಸಹಾಯಕರ ಸೇವೆಗೆ ನಾವು ವಿನಿಯೋಗಿಸೋಣ ಸ್ನೇಹಿತರೆ. ಜಗತ್ತಲ್ಲಿ ನಿಸ್ಸಹಾಯಕರಿದ್ದಾರೆ, ಭಿಕ್ಷುಕರಿದ್ದಾರೆ ಅಂದ್ರೆ ಅವರು ನಮ್ಮ ಕೆಟ್ಟ ಕರ್ಮವನ್ನ ಕಳೆದುಕೊಳ್ಳಿಕ್ಕೆ ಒಂದು ದಾರಿಯಾಗಿದ್ದಾರೆ ಅಂತ ಹೇಳಿ ಅನ್ಕೊಳ್ಳಿ ಸ್ನೇಹಿತರೆ. ಅಂದ್ರೆ ಭಗವಂತ ಇಲ್ಲಿ ಎಲ್ಲದನ್ನ ಪಡ್ಕೊಳ್ಳೋಕ್ಕೂ ದಾರಿ ಇಟ್ಟಿದ್ದಾರೆ, ಹಾಗೆ ಎಲ್ಲದನ್ನ ಕಳ್ಕೊಳ್ಳಿಕ್ಕೂ ದಾರಿ ಇಟ್ಟಿದ್ದಾರೆ, ಕೆಟ್ಟದನ್ನ ಪಡ್ಕೊಳ್ಳಿಕ್ಕೂ ದಾರಿ ಇಟ್ಟಿದ್ದಾರೆ, ಕೆಟ್ಟದನ್ನ ಕಳ್ಕೊಳ್ಳಿಕ್ಕೂ ದಾರಿ ಇಟ್ಟಿದ್ದಾರೆ ಸ್ನೇಹಿತರೆ. ಪುಣ್ಯವನ್ನ ಗಳಿಸ್ಬೋದು, ಪುಣ್ಯವನ್ನ ಕಳ್ಕೊಳ್ಳಬಹುದು, ಎರಡೂ ಇಲ್ಲಿ ನಮ್ಮ ಕೈಯಲ್ಲೇ ಇದೆ ಸ್ನೇಹಿತರೆ. ಆದಷ್ಟು ಜೀವನದಲ್ಲಿ ಒಳ್ಳೆಯದನ್ನೇ ಮಾಡೋಣ, ಒಳ್ಳೆಯದನ್ನೇ ಬಯಸೋಣ, ಒಳ್ಳೆ ರೀತಿಲಿ ಜೀವಿಸೋಣ. ಹಾಗಾಗಿ ಈ ಗ್ರಹಣದಲ್ಲಿ ನಾವು ರಾತ್ರಿ ಮಲಗೋಕ್ಕಿಂತ ಮೊದಲು ನಾವು ಬಾಬಾರವರ ನಾಮಸ್ಮರಣೆಯನ್ನ, ಗಾಯತ್ರಿ ಮಂತ್ರವಾಗಿರ್ಬೋದು, ಓಂ ಶಿರಡಿ ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅಂತ ಹೇಳಿ ಈ ಮಂತ್ರವನ್ನ ನೂರೆಂಟು ಬಾರಿ ಹೇಳಿ, ಹಾಗೆ ನೂರೆಂಟು ಬಾರಿ ಬರೆದು ಮಲ್ಕೊಳ್ಳಿ. ಖಂಡಿತ ಒಳ್ಳೆಯ ಫಲ ಸಿಗತ್ತೆ. ಆ ಗುರುವು ಎಂತಹ ಸಂದರ್ಭದಲ್ಲಾದರೂ ನಿಮ್ಮ ಕೈಯನ್ನ ಬಿಡೋದಿಲ್ಲ, ರಕ್ಷಿಸ್ತಾರೆ. ಎಂತಹ ದೋಷಗಳೇ ಇರಲಿ, ಗ್ರಹಣ ದೋಷಗಳೇ ಇರಲಿ, ಎಂಥದ್ದೇ ಅಮಾವಾಸ್ಯೆ ಹುಣ್ಣಿಮೆಯ ದೋಷಗಳೇ ಇರಲಿ, ಕೆಟ್ಟ ದೃಷ್ಟಿಯೇ ಇರಲಿ, ಕೆಟ್ಟ ನಕಾರಾತ್ಮಕತೆಯ ಚಿಂತನೆಗಳೇ ನಮ್ಮನ್ನು ಆಳ್ತಾ ಇರಲಿ, ಇವೆಲ್ಲವನ್ನ ದೂರ ಮಾಡಿ ಆ ಗುರುವು ನಾವು ಬಯಸಿದ ದಡವನ್ನು ನಮಗೆ ಸೇರಿಸ್ತಾರೆ ಸ್ನೇಹಿತರೆ. ಅದಕ್ಕೆ ಸಹಾಯ ಮಾಡೋದೇ ಗುರು. ಓಂ ಸರ್ವ ದುಃಖ ಕ್ಷಯಕರಾಯ ಅನ್ನುವ ಮಂತ್ರವನ್ನು ಕೂಡ ನೂರೆಂಟು ಬಾರಿ ಜಪಿಸಿ, ಹಾಗೆ ಸೂರ್ಯ ಮಂತ್ರವನ್ನು ಕೂಡ ಜಪಿಸಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಮಲ್ಕೊಳ್ರಿ, ಖಂಡಿತ ಒಳ್ಳೇದಾಗತ್ತೆ ಸ್ನೇಹಿತರೆ. ಎಲ್ಲ ಶುಭ ಫಲಗಳೇ ನಿಮ್ಮ ಜೀವನದಲ್ಲಿ ಎದುರಾಗ್ತವೆ. ಏನೇ ಅಡ್ಡಿಯ ಆತಂಕಗಳು, ಸಮಸ್ಯೆಗಳು ಎದುರಾಗ್ತವೆ. ಜಾತಕದ ಪ್ರಕಾರ ಆಗಿರ್ಬೋದು, ಒಂದು ತಪ್ಪು ನಿರ್ಧಾರಗಳನ್ನ ತಗೊಂಡಿರೋದ್ರ ಕಾರಣ ಆಗಿರ್ಬೋದು, ನಮ್ಮ ಜೀವನದಲ್ಲಿ ಅಡೆತಡೆಗಳು, ಸಮಸ್ಯೆಗಳು ಎದುರಾಗಿರ್ತವೆ, ಇಲ್ಲ ಅಂತಲ್ಲ. ಜೀವನದಲ್ಲಿ ಗುರು ಇದ್ದಾರೆ, ನಮ್ಮ ಜೀವನಕ್ಕೆ ಗುರುವಿನ ಆಗಮನ ಆಗಿದೆ ಅಂದ್ರೆ ನಮಗೆ ಖಂಡಿತ ಒಳ್ಳೆಯ ದಾರಿ ಸಿಕ್ಕೇ ಸಿಗುತ್ತೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ನಾವು ತೆಗೆದುಕೊಳ್ಳುವ ನಿರ್ಧಾರಗಳಿಗೆ ಸರಿಯಾದ ಒಂದು ತಿರುವನ್ನ ಆ ಗುರುವೇ ಕೊಡ್ತಾರೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅಂತೇಳಿ ಅನ್ಕೊಳ್ತೀನಿ. ಹಾಗಾಗಿ ಗ್ರಹಣ ಇದೆ, ಅಮಾವಾಸ್ಯೆ ಇದೆ, ಹುಣ್ಣಿಮೆ ಇದೆ ಅಂತೇಳಿ ಭಯ ಪಡಬೇಡ್ರಿ. ನೀವೇ ನಿಮ್ಮ ಮನೆಯನ್ನ ಕ್ಲೈನ್ಸ್ ಮಾಡ್ಕೊಡ್ರಿ, ನಿಮ್ಮನ್ನ ಕ್ಲೈನ್ಸ್ ಮಾಡ್ಕೊಡ್ರಿ ಒಳ್ಳೆ ಆಲೋಚನೆಗಳಿಂದ. ನಿಮಗೂ ಕೂಡ ಒಂದು ನಿಮಗೂ ಕೂಡ ಮನೆಯಲ್ಲಿರೋರು ಕೂಡ ಉಪ್ಪಿನಲ್ಲಿ ಒಂದು ದೃಷ್ಟಿಯನ್ನ ತಕೊಳ್ರಿ. ಯಾರಾದ್ರೂ ಹಿರಿಯರು ಇರ್ತಾರಲ್ಲ, ಅವ್ರ ಹತ್ರ ಒಂದು ಮುಷ್ಟಿ ಕಲ್ಲುಪ್ಪನ್ನ ತಗೊಂಡು ನೀವು ಮೇಲಿಂದ ಕೆಳಗೆ ನಿವಾಳಿಸ್ಕೊಂಡು ಅದನ್ನ ನಿಮ್ಮ ಮನೆ ಅಡುಗೆ ಮನೆ ಸಿಂಕ್ ಇರುತ್ತಲ್ಲ ಅಲ್ಲಿ ಹಾಕಿ ನೀರು ಹಾಕಿದ್ರು ನಡೆಯುತ್ತೆ. ಸಿಂಕ್ ಇಲ್ಲ ಅಂದ್ರೆ ನೀವು ಸ್ನಾನ ಮಾಡ್ತೀರಲ್ಲ ಬಚ್ಚಲ ಮನೆ, ಅಲ್ಲಿ ಹಾಕಿ ಒಂದೆರಡು ಮೂರು ಚಮ್ ನೀರು ಹಾಕಿದ್ರು ನಡೆಯುತ್ತೆ ಸ್ನೇಹಿತರೆ.
ಹೀಗೆಲ್ಲ ಸರಳ ಸರಳವಾದ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದನೂ ನಮ್ಮ ಮೈ, ಮನಸ್ಸು, ಮನ ಹಾಗೆ ಮನೆ ತುಂಬ ಹಗುರ ಅನಿಸುತ್ತೆ. ಆರೋಗ್ಯದ ಸಮಸ್ಯೆ ದೂರವಾಗುತ್ತೆ, ಜೀವನದಲ್ಲಿರುವ ಅಡೆತಡೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ನಮ್ಮ ಮನೆಯನ್ನ, ನಮ್ಮ ಮನವನ್ನ, ನಮ್ಮ ಸುತ್ತಮುತ್ತ ಪರಿಸರವನ್ನ ನಾವು ಆದಷ್ಟು ಒಳ್ಳೆಯ ರೀತಿಯಲ್ಲಿ ಇಟ್ಕೊಳ್ಬೇಕು. ಅದನ್ನ ಒಳ್ಳೆಯ ಭಾವನೆಯಿಂದ ನೋಡಬೇಕು. ಆಗ ನಮಗೆ ಮರಳಿ ಮರಳಿ ಅದೇ ಸಿಗುತ್ತೆ ಸ್ನೇಹಿತರೆ. ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣಕ್ಕೆ ಈ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡ್ಕೊಡ್ರಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ನಾಳೆ ಪಿತೃಪಕ್ಷದ ಕೊನೆಯ ದಿನ ಆಗಿದೆ, ಅಮಾವಾಸ್ಯೆಯಾಗಿದೆ, ಮಹಾಲಯ ಅಮಾವಾಸ್ಯೆಯಾಗಿದೆ. ನಿಮ್ಮ ಕೈಲಾದ ದಾನ ಧರ್ಮದ ಸೇವೆಯನ್ನು ಮಾಡ್ರಿ. ಹಾಗೆ ಹಸುವಿಗೆ ನಿಮ್ಮ ಕೈಲಾದರೆ ನಾಳೆ ಎರಡು ಚಪಾತಿಯನ್ನು ಮಾಡಿ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ನಿಮ್ಮ ಕೈಯಾರೆ ಒಂದು ಹಸುವಿಗೆ ತಿನ್ನಿಸ್ರಿ. ನಿಮ್ಮ ಪಿತೃಗಳ ಮೋಕ್ಷ ಪ್ರಾಪ್ತಿಗಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಇದರಿಂದ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯ ಬದಲಾವಣೆಗಳಾಗ್ತವೆ. ನಿಮ್ಮ ಪಿತೃದೇವತೆಗಳು ನಿಮ್ಮ ಮೇಲೆ ಪ್ರಸನ್ನರಾಗ್ತಾರೆ, ಆಶೀರ್ವಾದ ಮಾಡ್ತಾರೆ. ಹಾಗೆ ಯಾವುದೇ ರೀತಿಯ ಅಡೆತಡೆಗಳು ಇಲ್ಲದೆ ನಿಮ್ಮ ಜೀವನ ಒಳ್ಳೆಯ ರೀತಿಯಲ್ಲಿ ಸುಗಮವಾಗಿ ಸಾಗತ್ತೆ ಸ್ನೇಹಿತರೆ. ಹಾಗೆ ಅನಾಥ ಮಕ್ಕಳಿಗೆ ನಿಮ್ಮ ಕೈಲಾದ ಸೇವೆಯನ್ನು ಕೂಡ ಮಾಡ್ರಿ. ಸಹಾಯಕರಿಗೆ ಒಂದು ಬೆಡ್ಶೀಟ್ ಆಗಿರ್ಬೋದು, ಕಾಲಿಗೆ ಹಾಕೋ ಚಪ್ಪಲಿ ಆಗಿರ್ಬೋದು, ಛತ್ರಿ ಆಗಿರ್ಬೋದು, ಇಲ್ಲ ಬಟ್ಟೆ ಆಗಿರ್ಬೋದು, ಏನಾಗುತ್ತೋ ಅದನ್ನು ನಿಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಿರಿ. ಇದು ಕೂಡ ಒಳ್ಳೆಯ ಫಲವನ್ನೇ ಕೊಡುತ್ತೆ ಸ್ನೇಹಿತರೆ. ನಿಮ್ಮ ಪಿತೃದೇವತೆಗಳು ತೃಪ್ತರಾಗ್ತಾರೆ. ನಿಮ್ಮ ನಿಮ್ಮ ಪಿತೃದೇವತೆಗಳು ನಿಮ್ಮ ಈ ಸ್ವಭಾವವನ್ನು ಕಂಡು, ವರ್ತನೆಯನ್ನು ಕಂಡು ಖಂಡಿತ ಪ್ರಸನ್ನರಾಗ್ತಾರೆ ಸ್ನೇಹಿತರೆ. ಅವರ ಅವರ ಆಶೀರ್ವಾದನೂ ನಿಮಗೆ ಸಿಗುತ್ತೆ. ಹಾಗೆ ಆ ಭಗವಂತನ ಆಶೀರ್ವಾದ, ಗುರುವಿನ ಪ್ರೇರಣೆ, ಮಾರ್ಗದರ್ಶನ ನಿಮ್ಮ ಜೊತೆ ಸದಾ ಇರುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಭಯ ಬೀಳುವ ಅವಶ್ಯಕತೆ ಇಲ್ಲ. ನಾವು ಒಳ್ಳೆಯದನ್ನು ಬಯಸ್ತಾ ಇದ್ದೀವಿ, ಒಳ್ಳೆಯದನ್ನು ಮಾಡ್ತಾ ಇದ್ದೀವಿ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ತಾ ಇದ್ದೀವಿ, ಒಳ್ಳೆಯದನ್ನು ಚಿಂತನೆ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ಒಳ್ಳೆಯದಕ್ಕೆ ಒಳ್ಳೆಯದೇ ಪ್ರತಿಯಾಗಿ ಸಿಗುತ್ತೆ. ಜೀವನದಲ್ಲಿ ಯಾರೋ ನನಗೆ ಆ ದೋಷ ಇದೆ, ಈ ದೋಷ ಇದೆ ಅಂತ ಹೇಳಿದ್ದಾರೆ ಅಂತ ಹೇಳಿ ನೀವು ಯಾವುದೇ ಕಾರಣಕ್ಕೂ ಭಯ ಪಡದೆ ಆ ಗುರುವಿನಲ್ಲಿ ಸಮರ್ಪಣೆ ಆಗ್ಬಿಡ್ರಿ. ನೀವು ಎಷ್ಟು ನಂಬಿಕೆ ಇಟ್ಟು ಬಾಬಾರವರಲ್ಲಿ ಸಮರ್ಪಣೆ ಆಗ್ತಿರೋ ಅಷ್ಟೇ ಅಷ್ಟೇ ಒಳ್ಳೆಯ ಪ್ರತಿಫಲಗಳನ್ನು ನೀವು ಜೀವನದುದ್ದಕ್ಕೂ ಅನುಭವಿಸ್ತೀರಾ ಸ್ನೇಹಿತರೆ. ಇಷ್ಟ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.